ನಮಸ್ಕಾರ, Zee Kannada Newsನ ಸಮಸ್ತ ವೀಕ್ಷಕರಿಗೆ ವರಮಹಾಲಕ್ಷ್ಮಿ ಹಬ್ಬದ ಶುಭಾಶಯಗಳು. ಸ್ವಂತ ಪರಿಶ್ರಮ ಹಾಗೂ ಪ್ರತಿಭೆಯಿಂದ kannada ಸಿನಿಮಾ ಇಂಡಸ್ಟ್ರಿಯಲ್ಲಿ ತಮ್ಮದೇ ಆದಂತಹ ಐಡೆಂಟಿಟಿಯನ್ನ ಕ್ರಿಯೇಟ್ ಮಾಡಿರುವ ಜೊತೆಗೆ ಹೆಣ್ಣು ಮಕ್ಕಳು ಅಂದ್ರೆ ಸೀಮಿತ ಬದುಕನ್ನು ನಡೆಸೋದಲ್ಲ, ಸಾಧಿಸಿ ತೋರಿಸಬಹುದು ಅಂತ ಸಿನಿಮಾ ಇಂಡಸ್ಟ್ರಿಯಲ್ಲಿ ಸಾಧನೆ ಮಾಡಿರುವಂತಹ ಪ್ರಿಯಾ ಹಾಸನ್ ಅವರು ಇವತ್ತು ನಮ್ಮ ಕಾರ್ಯಕ್ರಮದಲ್ಲಿದ್ದಾರೆ. ಮೊದಲಿಗೆ ಅವರಿಗೆ ಕಾರ್ಯಕ್ರಮಕ್ಕೆ ಸ್ವಾಗತವನ್ನ ಕೋರೋಣ. ಮೇಡಮ್, ಕಾರ್ಯಕ್ರಮಕ್ಕೆ ಸ್ವಾಗತ.
Thank you. ಎಲ್ರಿಗೂ ನಮಸ್ಕಾರ. ಎಲ್ರಿಗೂ ವರಮಹಾಲಕ್ಷ್ಮಿ ಹಬ್ಬದ ಶುಭಾಶಯಗಳು.
ನಿಮ್ಮನ್ನ ಜಂಬದ ಹುಡುಗಿಯಾಗಿ, ಬಿಂದಾಸ್ ಹುಡುಗಿಯಾಗಿ ಈ ಸಿನಿಮಾ ಇಂಡಸ್ಟ್ರಿಯಲ್ಲಿ ನಾವು ನೋಡಿದೀವಿ. ಇವತ್ತು ನೋಡಿದ್ರೆ ಫುಲ್ ಟ್ರೆಡಿಷನಲ್ ಅಟೈರಲ್ಲಿ ಇದ್ದೀರಿ. ಹಾಗಾಗಿ ಈ ಹಬ್ಬ ಅನ್ನೋದು ನಿಮಗೆ ಹ್ಯಾಗ್ ಸ್ಪೆಷಲು, ಯಾವ ರೀತಿ ನೀವು ಹಬ್ಬವನ್ನ ಆಚರಿಸ್ತೀರಿ?
ಆ್ಯಕ್ಚುಲಿ ನಾನು ಈ ಥರ ಟ್ರೆಡಿಷನಲ್ ಆಗಿ ಕಾಣಿಸ್ಕೊಳ್ಳೋದೇ ತುಂಬ ರೇರು. ನನ್ನ ಔಟ್ಫಿಟ್ ಸ್ಕ್ರೀನ್ ಮೇಲೆ ಏನು ನೋಡಿದ್ದಾರೆ, ಒಂದು ರ್ಯಾಶ್ ಲುಕ್ಕು, ಆ ಫೈಟಿಂಗು, ಆ್ಯಕ್ಷನ್ ಹೀರೋಯಿನ್ ಥರ.
ಹ್ಮ್ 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 ಹ್ಮ್
ಸೊ ಎಲ್ಲರೂ ಹಾಗೆ ನನ್ನನ್ನು ನೋಡಿ ನೋಡಿ, ಓ ಇವ್ರು ಇದೇ ಥರ ತುಂಬ ಟಾಂಬಾಯ್ ಈ ಥರನೇ ಅಂದ್ಕೊಂಡಿರ್ತಾರೆ.
ಹ್ಮ್
ಬಟ್ ನನ್ನ ಪರ್ಸ್ನಲ್ ಲುಕ್ಕೇ ಹೀಗೆ. ಆ್ಯಕ್ಚುಲಿ ನಾನು ತುಂಬ ಟ್ರೆಡಿಷನಲ್ಲು, ತುಂಬ ಪೂಜೆ, ಆಧ್ಯಾತ್ಮದ ಕಡೆ ಜಾಸ್ತಿ ಒಲವು, ಈ ರೀತಿ.
ಓಕೆ.
ಬಟ್ ಇದು ತುಂಬ ಜನಕ್ಕೆ ಗೊತ್ತಿಲ್ಲ.
ಹ್ಮ್
ನಮ್ಮನೆಯಲ್ಲಿ ಹೇಗೆ ಹಬ್ಬ ಆಚರಿಸ್ಕೋತೀವಿ ಅನ್ನೋದ್ರ ಬಗ್ಗೆ ಹೇಳೋದಾದರೆ,
ಹ್ಮ್
ನಮಗಿದು ವರಮಹಾಲಕ್ಷ್ಮಿ ತುಂಬ ದೊಡ್ಡ ಹಬ್ಬನೇ. ನಾವು ತುಂಬ ಇದನ್ನು ಗ್ರ್ಯಾಂಡಾಗೇ ಮಾಡ್ತೀವಿ ಅಂತ ಹೇಳ್ಬೋದು.
ಹ್ಮ್
ನಮ್ಮಮ್ಮ ಇದನ್ನು ನಾ ಚಿಕ್ಕದ್ರಿಂದನೂ ಮಾಡ್ಕೊಂಬಂದಿದ್ದಾರೆ.
ಓಕೆ.
ಸೊ ಹಾಗಾಗಿ ಅವ್ರ ಜೊತೆಗೆ ನಾನು ಸಪೋರ್ಟ್ ಮಾಡ್ತಾ ಮಾಡ್ತಾ ನನಗೆ ಈ ಹಬ್ಬದ ಬಗ್ಗೆ ಅವರಿಂದ ಅಷ್ಟು ಇವತ್ತು ನಾನೇನು ಮಾಡ್ತೀನಿ, ಇವತ್ತು ನಮ್ಮಮ್ಮ ಇಲ್ಲ ಅಂದರೂ ಅವ್ರೇನೇನು ಒಂದು ಸಂಪ್ರದಾಯನ ಮಾಡ್ಕೊಂಬಂದಿದ್ರು ಅಷ್ಟೂ ಸಹ ಇವತ್ತು ನಾನು ಮಾಡ್ತಾಯಿದ್ದೀನಿ.
ಹ್ಮ್
ಇವಾಗ ಜೊತೆಗೆ ಏನಾಗಿದೆ ಅಂದರೆ, ಜೊತೆಗೆ ನನ್ನ ಮಗ ಇದ್ದಾನೆ.
<laughs>
<laughs> ಇವಾಗ ನನ್ನ ಮಗನ ಜೊತೆಗೆ ಆಚರಿಸೋದಿದೆಯಲ್ಲ, ಅದು ತುಂಬ ವಿಶೇಷ ಅಂತ ಅನಿಸುತ್ತೆ.
ಓಕೆ. ನನಗೆ ಗೊತ್ತಿರೋ ಹಾಗೆ ನೀವು ದೈವ ಭಕ್ತರು, ವೆಂಕಟೇಶ್ವರನ ಬಹಳ ನಂಬ್ತೀರಿ. ಇವಾಗ ಮಹಾಲಕ್ಷ್ಮಿ ಅಂದಾಗ ಆಕೆ ವೆಂಕಟೇಶ್ವರನ ಪತ್ನಿ ಆಗಿರೋದ್ರಿಂದಾಗಿ ಆಕೆಗೆ ಪ್ರಿಯವಾಗಿರುವಂತಹ ಹೂವನ್ನ ತರೋದು, ಆಕೆಗೆ ಪ್ರಿಯವಾಗಿರುವಂತಹ ನೈವೇದ್ಯವನ್ನ ಮಾಡೋದು.
ಹೌದು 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 ಹೌದು.
ಸೊ ಇದ್ರ ಬಗ್ಗೆ ಈ ಪದ್ಧತಿಗಳನ್ನು ಹೆಂಗೆ ಆಚರಿಸ್ತೀರಿ?
ಇಲ್ಲ, ಆ್ಯಕ್ಚುಲಿ ನಾನು ಪ್ರತಿ ಶುಕ್ರವಾರ ಒಂದು 2 ಅವರ್ಸ್ ದೇವ್ರ ಮನೇಲಿ ಕೂತ್ಕೋತೀನಿ.
2 hours?
ಪ್ರತಿ 2 hours ಪ್ರತಿ ಶುಕ್ರವಾರ ನಾನು ಯೂಶ್ವಲಿ ನಾನೇ ಹೂವಿಗೆ ಪರ್ಚೇಸಿಂಗ್ ಎಲ್ಲ ಹೋಗ್ತೀನಿ.
ಹ್ಮ್ ಹ್ಮ್
ನನಗದೇನೋ ಒಂಥರ ಖುಷಿ ಅನಿಸುತ್ತೆ.
ಹ್ಮ್
ಮಲ್ಲೇಶ್ವರಂ ಮಾರ್ಕೆಟ್ಗೆ ಹೋಗ್ತೀನಿ, ಅಲ್ಲಿ ಸಂಪಿಗೆ ಹೂವು, ರೋಸು, ಆಮೇಲೆ ಅಲ್ಲಿ ಮಲ್ಲೇಶ್ವರಮಲ್ಲಿ ನೋಡ್ದಂಗೆ ನಿಮಗೆ ಹಾರಗಳು, ಒಳ್ಳೊಳ್ಳೆ ಮಲ್ಲಿಗೆ ಹಾರಗಳು, ತಾವರೆ ಹಾರ, ವಿಶೇಷವಾದಂಥ ಹಾರಗಳು ಸಿಗುತ್ತೆ.
ಹೌದೌದೌದು. ಹ್ಮ್ ಹ್ಮ್
ಅದನ್ನು ನನಗೆ ನಾನು ದೇವ್ರಿಗೆ ಅಲಂಕಾರ ಮಾಡಿ ನೋಡೋದೇ ನನಗೊಂಥರ ತುಂಬಾ ಸಂತೋಷ. ಸೊ ಹಾಗಾಗಿ ಫ್ರೈಡೇ ಮಾರ್ನಿಂಗ್ ನಾನು ಯಾರಿಗೂ ಏನು ಡೇಟ್ಸ್ ಆಗಲಿ ಪ್ರೋಗ್ರಾಮ್ಸ್ ಆಗಲಿ ಸಾಮಾನ್ಯವಾಗಿ ಯಾವುದೂ ಒಪ್ಕೊಂಡಿರಲ್ಲ.
ಓಕೆ.
ಶುಕ್ರವಾರ ದೇವ್ರ ಮನೆಯಲ್ಲಿ ಕುತ್ಕೊಂಡು ಅಲಂಕಾರ ಮಾಡಿ ಪೂಜೆ ಮಾಡೋದೇ ಒಂದೊಂಥರ ವೈಬ್ರೇಷನ್ ಅದು.
ಹ್ಮ್ ಹ್ಮ್ ಹ್ಮ್
ಸೊ ಅದು ನಾನು ತುಂಬ ಎಂಜಾಯ್ ಮಾಡ್ತೀನಿ.
ಹ್ಮ್
ವಿಶೇಷವಾಗಿ ನಮಗೆ ವರಮಹಾಲಕ್ಷ್ಮಿ ಅಂದಾಗ ಏನಾಗುತ್ತೆ, 8 ಥರದ ಹೂ ತರಬೇಕು, ಸೊ 8 ಥರದ ಹಣ್ಣು ಇಡಬೇಕು, ಈ ಥರದ್ದೇ ನೈವೇದ್ಯ ಮಾಡಬೇಕು, ಅಮ್ಮಂಗೆ ಈ ಥರ ಕಲರ್ ಸೀರೆ ಇಡಬೇಕು.
ಹಾ. ಹ್ಮ್. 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 ಹ್ಮ್.
ಇದೆಲ್ಲ ನನಗೆ ಪರ್ಸ್ನಲಿ ನನಗೆ ತುಂಬಾ ಇಷ್ಟ.
ಓಕೆ.
ನಾನು ತುಂಬ ಎಂಜಾಯ್ ಮಾಡಿ ಇದಕ್ಕೆ ಅಂತಲೇ ಒಂದು ವಾರದ ಮುಂಚೆನೇ ಶಾಪಿಂಗ್ ಸ್ಟಾರ್ಟ್ ಆಗಿರುತ್ತೆ.
<laughs> ಹಬ್ಬ ಸ್ಟಾರ್ಟ್ ಆಗಿರುತ್ತೆ.
ಸ್ಟಾರ್ಟ್ ಆಗಿರುತ್ತೆ.
ಓಕೆ.
ವರಮಹಾಲಕ್ಷ್ಮಿ ದೇವ್ರಿಗೆ ಪರ್ಚೇಸ್ ಮಾಡೋ ಇದರಲ್ಲಿ ಸೀರೆಗಳು ನಮಗೂ ಬಂದಿರುತ್ತೆ
<laughs> ನೆಪ ಅಷ್ಟೇ ಅದೆಲ್ಲ.
ನೆಪ. ಸೊ ಹಾಗಾಗಿ ಅದನ್ನು ಇಲ್ಲ, ಆ್ಯಕ್ಚುಲಿ ದೇವಿಗೆ ನಾವೇನು ಮುತ್ತೈದೆಯರ ಪೂಜೆ ಮಾಡ್ತೀವಲ್ವ, ಸೊ ನಾವು ಸಹ ಅದೇ ರೀತಿಯಲ್ಲಿ ಕೈಗೆ ಬಳೆ, ಹಣೆ ಕುಂಕುಮ ಮತ್ತು ಈ ಥರ ಎಲ್ಲ ನಾವು ಅಲಂಕಾರ ಮಾಡಿಕೊಂಡು ಮಾಡಿದ್ರೆ ದೇವ್ರಿಗೆ ತುಂಬ ಖುಷಿ ಆಗತ್ತಂತೆ.
ಓಕೆ. ಹಾ. ಹಾ. ಹ್ಮ್. ಹ್ಮ್ ಹ್ಮ್ ಹ್ಮ್. ಹ್ಮ್.
ಸೊ ಹಾಗೆ ಮಾಡಬೇಕದು ಪದ್ಧತಿ.
ಹ್ಮ್ ಹ್ಮ್. ಆ, ಆ, ಹಾ, ಹಾ.
ಸೊ ಹಾಗಾಗಿ ಅದನ್ನೆಲ್ಲ ನಾನು ತುಂಬ ಎಂಜಾಯ್ ಮಾಡಿ ಮಾಡ್ತೀನಿ.
ಹಾ.
ಆಮೇಲೆ ವಿಶೇಷವಾಗಿ ಏನು ಹೇಳ್ಬೇಕಂದ್ರೆ, ನಾನು ವರಮಹಾಲಕ್ಷ್ಮಿ ಆಗಲಿ ದೇವ್ರ ಮನೆ ಆಗಲಿ ಈ ಥರದನ್ನೆಲ್ಲ ಫೋಟೋಸ್ ತೆಗಿಯಲ್ಲ, ಫೋಟೋಸ್ ತೆಗಿಬಾರ್ದು.
ಹ್ಮ್. ಫೋಟೋಸ್ ತೆಗಿಯಲ್ಲ. ಓಕೆ.
ಆ್ಯಕ್ಚುಲಿ ಇವಾಗೆಲ್ಲ ಸೋಷಿಯಲ್ ಮೀಡಿಯಾಗೆ ಈಗೇನ ಹೆಂಗಿದೆ ಅಂದರೆ ಟ್ರೆಂಡು, ಪೂಜೆ ಮಾಡೋದಕ್ಕಿಂತ ಹೆಚ್ಚಾಗಿ ಸೋಷಿಯಲ್ ಮೀಡಿಯಾದಲ್ಲಿ ಫೋಟೋ ತೆಗಿಯೋಕ್ಕಂತಾನೆ, ಅಲಂಕಾರಕ್ಕಂತಾನೆ ಇಟ್ಬಿಟ್ಟು ಫೋಟೋ ತೆಗೆದು ಸೋಷಿಯಲ್ ಮೀಡಿಯಾದಲ್ಲಿ ಹಾಕ್ತಾ ಇದ್ದಾರೆ.
ಹಾ, ಹಾ, ಹೌದೌದು. <laughs> ಹೌದು ಹೌದು. ಹ್ಮ್. ಹಾ.
ನನ್ನ ಅನಿಸಿಕೆ ಮತ್ತು ನನ್ನ ಎಕ್ಸ್ಪೀರಿಯನ್ಸ್, ನನ್ನ ಅನುಭವಕ್ಕೆ ಬಂದಿರೋ ಅಂಥದ್ದು ಏನಂದರೆ, ನಾವೇನು ಅಲಂಕಾರ ಮಾಡ್ತೀವಿ ನಮ್ಮನೆ ವಿಗ್ರಹಗಳಾಗಲಿ ಆ ಥರದನ್ನು ಫೋಟೋ ತೆಗೆದು ಹಾಕೋದು ತಪ್ಪು.
ಹ್ಮ್ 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 ಹ್ಮ್.
ಅದೆಲ್ಲೋ ಒಂದು ಕಡೆ ನಾವು ಮಾಡಿರೋ ಅಂಥ ಪೂಜೆ ಫಲಿಸಲ್ಲ ಅಂತ ಹೇಳ್ತಾರೆ.
ಓಕೆ. ಹ್ಮ್ ಹ್ಮ್ ಹ್ಮ್.
ಸೊ ಹಾಗಾಗಿ ಆದಷ್ಟು ದೇವಸ್ಥಾನಗಳಿಗೋದ್ರೂ ಅಷ್ಟೇ ವಿಗ್ರಹಗಳದ್ದು ಫೋಟೋ ತೆಗೆಯೋದು ಇದನ್ನು ದಯವಿಟ್ಟು ಮಾಡಬೇಡಿ.
ಹ್ಮ್. ಹ್ಮ್.
ಇದು ನನ್ನ ಒಂದು ಎಕ್ಸ್ಪೀರಿಯೆನ್ಸು.
ಹ್ಮ್ ಹ್ಮ್. ಹೌದೌದು. ಹಾ.
ಯಾಕೆಂದರೆ ನನಗೆ ಒಂದೆರಡು ಸತಿ ಇದು ಎಕ್ಸ್ಪೀರಿಯೆನ್ಸ್ ಆಗಿದೆ.
ಹ್ಮ್.
ಒಂದು ಸತಿ ಹೇಳಬೇಕಂದ್ರೆ, ನಾವು ತುಂಬ ಚೆನ್ನಾಗಿ ಅಲಂಕಾರ ಮಾಡಿ ತುಂಬ ಚೆನ್ನಾಗಿ ಪೂಜೆ ಮಾಡಿದ್ವಿ. ಸೀರಿಯಲ್ ಸೆಟ್ ಅಂತ ಅದಂತೆ ಪಾಟ್ಸ್ ಅಂತ ಎಲ್ಲ ತಂದು ತುಂಬ ಜನನ ಕರೆದು ಮಾಡಿದ್ವಿ.
ಹ್ಮ್. ಹ್ಮ್.
ನನಗೆ ಆ್ಯಕ್ಚುಲಿ ಆವಾಗ ಒಂದು 16 ಇಯರ್ಸ್ 17 ಆ ಏಜಲ್ಲಿ.
ಹ್ಮ್ ಹ್ಮ್ ಹ್ಮ್.
ಸೊ ಆಗಿನ ಒಂದು ವಾರ ಒಂದು 10 ಡೇಸ್ಗೆ ನಮ್ಮನೆ ಕಳ್ತನ ಆಗ್ಬಿಟ್ಟಿತ್ತು.
ಹ್ಮ್.
<laughs> ಆವಾಗ ಒಂದು ಸ್ವಲ್ಪ ಭಯ ಬಂತು. ಆಮೇಲೆ ಕೆಲವೊಬ್ಬರು ಬಾಯಲ್ಲಿ ಇದು ಬಂತು, ನೀವು ಫೋಟೋ ಎಲ್ಲ ಹಾಕಬಾರ್ದು, ದೃಷ್ಟಿ ಅದೆಲ್ಲ ಹಾಗತ್ತೆ ಅಂತ.
ಹ್ಮ್.
ಬಟ್ ಆಮೇಲೆ ಅದೆಲ್ಲ ಸ್ವಲ್ಪ ಸಿಕ್ತು, ಸ್ವಲ್ಪ ಸಿಗಲಿಲ್ಲ. ಅದು ಒಂದು ಎಕ್ಸ್ಪೀರಿಯೆನ್ಸು.
ಹ್ಮ್. ಹ್ಮ್.
ಆಮೇಲೆ ನಾನು ರಾಘವೇಂದ್ರ ಸ್ವಾಮಿ ಮಂತ್ರಾಲಯಕ್ಕೆ ಹೋದಾಗ ಮಂತ್ರಾಲಯದಲ್ಲಿ ಸಹ ನಾವು ಬೆಳ್ಳಿ ರಥೋತ್ಸವ ಮಾಡಿಸಿದ್ವಿ.
ಹ್ಮ್. ಹ್ಮ್.
ಆವಾಗ ಸಹ ಎಲ್ಲ ಫೋಟೋಸ್ ತೊಗೊಂಡಿದ್ದು, ವೀಡಿಯೋಸ್ ಎಲ್ಲ.
ಹ್ಮ್ ಹ್ಮ್.
ಅದು ನಿಮಗೆ ಹೆಂಗಾಯ್ತಂದರೆ, ನಾನು ಬೇರೆ ಎಲ್ಲ ಫೋಟೋಸ್ ಹಾಕಿದ್ರೆ ಫೋಟೋ ಕಾಣಿಸುತ್ತಲ್ಲ, ದೇವ್ರದ್ದು ಮಂತ್ರಾಲಯ ಸ್ವಾಮಿದು ನಾವು ವೀಡಿಯೋ ಹಾಕಿದಾಗ ನಮಗೆ ದೇವ್ರದ್ದು ಇದು ಪಿಕ್ಚರೇ ಕಾಣಿಸ್ತಾ ಇಲ್ಲ.
ಹ್ಮ್.
ಅದು ಹಾಕಿದ್ದೀನಿ, ನನಗೆ ಗೊತ್ತಾಗಿಲ್ಲ. ಹಾಕಿ ಹಾಕಿ ಒಂದು 2 ಡೇಸು ನಾನು ಪೂಜೆ ಮಾಡಿ ಏನಿಲ್ಲ, ಅದು ಊದ್ಗಡ್ಡಿನ ಸಿಕ್ಸಿದ್ದೀವಿ ರೂಮಲ್ಲಿ, ಇದು ಏನು ಸಾಂಬ್ರಾಣಿ ಎಲ್ಲ ಹಾಕ್ತೀವಲ್ಲ ಅದನ್ನು ಹಾಕಿದ್ದೀವಿ.
ಹ್ಮ್ ಹ್ಮ್. ಹ್ಮ್ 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 ಹ್ಮ್.
ಒಂದು ಕಡೆ ಊದ್ಗಡ್ಡಿ ಇದೆ.
ಹ್ಮ್.
ಹೀಗೆ ಟೆರೆಸ್ ಸಿಟೌಟ್, ನಂದು ರೂಮ್ ಸಿಟೌಟ್ಗಲ್ಲಿ ಗಾಳಿ ಬಂದಿದೆ ಅಷ್ಟೇ. ಆ ಗಾಳಿಗೆ ಅದು ಬೆಂಕಿ ಹಚ್ಕೊಂಡು ಫುಲ್ ನನ್ನ ಬೆಡ್ರೂಮ್ ಕರ್ಟನ್ನು, ನನ್ನ ಬೆಡ್ಡು ಎಲ್ಲ ಹತ್ಕೊಂಡು ಉರಿತಾ ಇದೆ.
ನೀವು ನಂಬ್ತೀರಾ ಹಂಗಾದ್ರೆ?
ಹಾಗಾಗಿ ನನ್ನ ಎಕ್ಸ್ಪೀರಿಯನ್ಸ್ಗೆ ನಾನು ಯಾವುದೇ ನಾನು ಮನೆಯಲ್ಲಿ ಪೂಜೆ ಮಾಡಿದ್ದು ವಿಗ್ರಹದಾಗಲಿ ದೇವ್ರ ಮನೆದಾಗಲಿ ಯಾವುದು ನಾನು ಫೋಟೋಸ್ ತೆಗಿಯಲ್ಲ.
ಹಂಗಾದ್ರೆ ಇಂಥ ಕೆಲವೊಂದು ಘಟನೆಗಳಾದಾಗ ನೀವು ಏನ್ ನಂಬ್ತೀರಾ ಅನ್ನೋದು ಇಂಪಾರ್ಟೆಂಟ್. ದೊಡ್ಡದೇನೋ ಆಗ್ಬೇಕಾಗಿತ್ತು, ಅದು ಚಿಕ್ಕದ್ರಲ್ಲಿ ಹೋಯ್ತು ಅಂತ ಅನ್ಕೊಳ್ಳೋದ?
ಹೌದು.
ಅಥವಾ ಹೆಂಗ್ ತಗೋತೀರಿ ನೀವು ಇದನ್ನೆಲ್ಲ?
ಇಲ್ಲ, ಆ್ಯಕ್ಚುಲಿ ನಾನು ಹಾಗೆ ಅನ್ಕೊಂಡೆ. ಎರಡು ಸೀಕ್ವೆನ್ಸಲ್ಲೂ ಒಂದು ನಮಗೆ ಏನಂದರೆ ಅದು ಒಂದು ಸುಮ್ಮನೆ ನಮಗೆ ಒಂದು ಚುರುಕು ಮುಟ್ಟಿಸ್ದಂಗೆ, ಪ್ರಾಬ್ಲಮ್ ಆಗತ್ತೆ ಮಾಡಬಾರ್ದು ಅನ್ನೋ ರೀತಿನಲ್ಲಿ. ನಮಗೆ ಕಳ್ತನ ಆದಾಗಲೂ ಸ್ವಲ್ಪ ನಮಗೊಂದು 70-75% ಅಷ್ಟು ನಮ್ಮದು ಜ್ಯುವೆಲ್ಸು ಅದೆಲ್ಲ ಸಿಕ್ತು. ನಮ್ಮ ಮಂತ್ರಾಲಯದ್ದು ನಮಗೆ ಹಿಂಗೆ ಫೋಟೋ ಹಾಕಿದಾಗ್ಲೂ ಬರೀ ಬೆಡ್ರೂಮು ಬೆಡ್ಡು ಅದೆಲ್ಲ ಹತ್ಕೊಂಡಿತ್ತು. ಆಮೇಲೆ ನಾನು ನಮ್ಮ ಹಸ್ಬೆಂಡ್ ಬಂದೆಲ್ಲ ನೀರು ಹಾಕಿ ಆರಿಸಿ ಮಾಡಿದ್ವಿ. ಹೀಗೆ ನಮ್ಮ ಪುರೋಹಿತರು ಹೀಗೆ ಯಾರನ್ನೋ ದೊಡ್ಡವ್ರನ್ನ ಕೇಳಿದಾಗ ಹೇಳಿದ್ರು, ಈ ಥರ ಎಲ್ಲ ಫೋಟೋ ಹಾಕಬಾರ್ದು ದೇವ್ರದ್ದು, ಅವ್ರಿಗೊಂಥರ ಬಂಧನ ಮಾಡ್ದಂಗೆ ಹಾಕಿದ್ರ ಅಂತ. ಆಗ ನನಗೆ ಫ್ಲ್ಯಾಶ್ ಆಯಿತು, ಹೌದು ನಾನು ಮಂತ್ರಾಲಯಕ್ಕೆ ಹೋಗಿದ್ವಿ, ನಂದು ಯಾವುದೋ ಒಂದು ಪಿಕ್ಚರ್ ಪೂಜೆ ಏನೋ ಇದು ಮಾಡಿದಾಗ ಹಿಂಗೆಲ್ಲ ದೇವ್ರದೆಲ್ಲ ಫೋಟೋ ಹಾಕಿದ್ದೆ ನಾನು ಅಂತ ಎಲ್ಲ ಡಿಲೀಟ್ ಮಾಡಿಬಿಟ್ಟೆ ಆಮೇಲೆ. ಸೊ ಹಾಗಾಗಿ ನಾನು ಆದಷ್ಟು ನಮ್ಮನೆ ಪರ್ಸ್ನಲ್ ವಿಗ್ರಹಗಳದ್ದು ಆಗಲಿ ಅಥವಾ ದೇವ್ರ ಮನೆದಾಗಲಿ ಫೋಟೋಸ್ ಹಾಕಕ್ಕೆ ಹೋಗಲ್ಲ.
ಅಂದ್ರೆ ಆಚರಣೆ ಮತ್ತು ಆಡಂಬರದ ವ್ಯತ್ಯಾಸ ಗೊತ್ತಿರಬೇಕು ಅಂತ ಆಯ್ತು.
ಹೌದು ಹೌದು ಹೌದು.
Very nice. ನೀವು ಚಿಕ್ಕೋರಿದ್ದಾಗ ಅಮ್ಮ ಮಾಡೋ ತಿಂಡಿ ಕಾಯ್ಕೊಂಡು ಹಬ್ಬ ಆಚರಿಸೋದೇ ಬೇರೆ, ಈಗ ನಿಮ್ಮ ಕುಟುಂಬಕ್ಕಾಗೆ ನೀವೇ ಹಬ್ಬಕ್ಕೆ ಅಡುಗೆ ತಯಾರು ಮಾಡೋದು ಬೇರೆ. ಈ ಡಿಫ್ರೆನ್ಸ್ ಹೆಂಗೆ ಎಕ್ಸ್ಪೀರಿಯನ್ಸ್ ಮಾಡ್ತಾ ಇದ್ದೀರಿ?
ಇಲ್ಲ, ಆ್ಯಕ್ಚುಲಿ ಅದು ತುಂಬಾ ಡಿಫ್ರೆನ್ಸ್ ಆಗತ್ತೆ. ಯಾಕಂದರೆ ನಮ್ಮಮ್ಮನ ಜೊತೆಗೆ ನಾವು ಹಬ್ಬ ಮಾಡ್ಬೇಕಾದ್ರೆ ನಮಗೇನು ಗೊತ್ತಾಗ್ತಿರ್ಲಿಲ್ಲ. ಹೊಸ ಬಟ್ಟೆ ಹಾಕೊಳ್ಳೋದು, ನನ್ನ ಫ್ರೆಂಡ್ಸ್ಗಿಂತ ನಾನು ಚೆನ್ನಾಗಿದ್ಯಾ, ಅವಳು ಚೆನ್ನಾಗಿದ್ಯಾ, ಈ ಥರ. ಆಮೇಲೆ ನಮ್ಮಮ್ಮ ಲೈನಿಗೆಲ್ಲ ನನ್ನ ಫ್ರೆಂಡ್ಸ್ದೆಲ್ಲ ಲೈನಿಗೆ ಕೂರಿಸಿ ಊಟ ಹಾಕ್ತಾಯಿದ್ರು, ಒಬ್ಬಟ್ಟು ಹಾಕ್ತಾಯಿದ್ರು. ಏನು ಸ್ವೀಟ್ ಮಾಡ್ತೀರಾ ಇವತ್ತು? ನಮ್ಮಮ್ಮಂಗೆ ಅವಾಗ ಸ್ವೀಟ್ ಮಾಡಿದ್ರೆ ಇದೊಂದೇ ಯಾಕೆ ಮಾಡಿದ್ಯಾ, ಇನ್ನೂ ಒಂದು ಮಾಡಬೇಕಿತ್ತು, ಕರ್ಜಿಕಾಯಿ ಮಾಡಬೇಕಿತ್ತು, ಇದು ಮಾಡಬೇಕಿತ್ತು ಅಂತೀವಿ. ಇವಾಗ ನಾನು ಹೋಗಿ ಮಾಡ್ತೀನಲ್ಲ, ಇವಾಗ ಮಾಡೋ ಅಷ್ಟರಲ್ಲೇ ನಮಗೆ ಒಂದಕ್ಕೆ, ಅದರಲ್ಲೂ ನನ್ನ ಮಗನ ನೋಡ್ಕೊಂಡು ಮಾಡೋ ಅಷ್ಟರಲ್ಲೇ ಸುಸ್ತಾಗ್ಬಿಟ್ಟಿರುತ್ತೆ. ಅದು ಒಂಥರ ತುಂಬ ಚೆನ್ನಾಗಿದೆ ಎಕ್ಸ್ಪೀರಿಯೆನ್ಸು. ಬಟ್ ಒನ್ ಥಿಂಗ್ ಏನಂದರೆ ನಮ್ಮಮ್ಮನ ನಾನು ತುಂಬ ಮಿಸ್ ಮಾಡ್ಕೋತೀನಿ. ಬಟ್ ಈಗ ನನ್ನ ಮಗನಿಗೋಸ್ಕರ ನಾನೆಲ್ಲೂ ಹೊರಗಡೆ ತರಿಸಲ್ಲ. ಹಬ್ಬದ ದಿನ ನಾನೇ ಒಬ್ಬಟ್ಟಾಗಿರ್ಬೋದು, ಇವಾಗ ವಿಶೇಷವಾಗಿ ನಮ್ಮ ಇದಕ್ಕೆ ಕಡುಬು ಮಾಡ್ತೀವಿ, ಕರ್ಜಿಕಾಯಿ ಎಲ್ಲ ಮಾಡ್ತೀವಿ, ಅದಾಗಲಿ ಪ್ರಸಾದ ಆಗಲಿ ಎಲ್ಲ ನಾನು ಮಾಡಿ ಕೊಡ್ತೀನಿ ಅವನಿಗೆ. ಅವ್ನು ತುಂಬ ಎಂಜಾಯ್ ಮಾಡಿ, ಸ್ಪೆಷಲಿ ಮಕ್ಳಿಗೆ ಸ್ವೀಟ್ಸ್ ಅಂದರೆ ಇಷ್ಟನೇ ಅಲ್ವಾ, ಸೊ ಎಲ್ಲ ಚೆನ್ನಾಗಿ ಎಂಜಾಯ್ ಮಾಡ್ತಾರೆ.
ಓಕೆ, ಈಗ ಹಬ್ಬ ಅಂದಾಗ ಒಂದು ಮಹಾಲಕ್ಷ್ಮಿಯನ್ನು ಸಿದ್ಧಪಡಿಸ್ಬೇಕು, ನೀವು ಮಹಾಲಕ್ಷ್ಮಿ ತರ ರೆಡಿ ಯಾವ ತರ ಪ್ರಿಪ್ರೇಷನ್ಸ್ ಇರುತ್ತೆ ಅಂತ?
ರೆಡಿ ಆಗಬೇಕು. ಹೌದು. ನಾನು ಬೆಳಗ್ಗೆ ಆ್ಯಕ್ಚುಲಿ ನನಗೆ ಜಾಸ್ತಿ ನಾನು ಪ್ರಾಮುಖ್ಯತೆ ಕೊಡೋಕೆ ಹೋಗಲ್ಲ, ಯಾಕಂದ್ರೆ ಮಡಿಯಿಂದ ಪೂಜೆ ಮಾಡ್ತಾ ಇರ್ತೀವಲ್ವ. ಸೊ ಹಾಗಾಗಿ ಮಡಿ ಸೀರೆ ಉಟ್ಕೊಂಡು ನಮ್ದೇನು ರೆಗ್ಯುಲರ್ ಇದಿದೆ ಹಾಕ್ಕೊಂಡು ನಾನೆಲ್ಲ ಪೂಜೆ ಇದು ಏನು ಬೇಕು ಪೂಜೆದೆಲ್ಲ ಫಸ್ಟು ನೀಟಾಗಿ ಮಾಡಿಬಿಡ್ತೀನಿ. ನಾವು ಮಾಡಿರೋ ಪೂಜೆ ಫಲಿಸ್ಬೇಕು, ಅದು ತುಂಬ ಮುಖ್ಯ. ಹಬ್ಬದಲ್ಲಿ ವಿಶೇಷವಾದ್ದು ನಾವು ಇಂಪಾರ್ಟೆಂಟ್ ಮಾಡಬೇಕಾಗಿರೋ ಕೆಲಸ ಅದೇ. ಫಸ್ಟು ಬೆಳಗ್ಗೆನೆ ನಾವು ಪೂಜೆ ಅದೆಲ್ಲ ಮಾಡಿಬಿಟ್ಟು ಆಮೇಲೆ ಕಿಚನ್ದು ಇದು ನೈವೇದ್ಯದ ಇದೆಲ್ಲ ಮಾಡಿ ನಾನು ಆಮೇಲೆ ನೀಟಾಗಿ ನಾನು ರೆಡಿ ಆಗೋದು.
ಹ್ಮ್. ಹ್ಮ್. ಹೌದು.
ಅಲ್ಲಿವರೆಗೂ ನಾನು ಏನೂ <laughs> ರೆಡಿ ಆಗೋಕ್ಕೂ ಹೋಗಲ್ಲ.
ಹೌದು.
ರೆಡಿ ಆದರೆ ಅದು ವೇಸ್ಟ್, ಸುಮ್ಮನೆ ಮಾಡೋಕ್ಕೂ ಆಗಲ್ಲ.
ಹೌದು. <laughs>
ರೆಡಿ ಎಲ್ಲ ನೀಟಾಗಿ ರೆಡಿ ಆಗ್ಬಿಟ್ಟು ನಾವು ಅಲ್ಲಿ ಕಾನ್ಸಂಟ್ರೇಟ್ ಮಾಡಿ ನನಗೆ ಪೂಜೆ ಮಾಡೋಕ್ಕಾಗಲ್ಲ, ತುಂಬ ಅನ್ಕಂಫರ್ಟಬಲ್ ಅನಿಸುತ್ತೆ.
ಹ. ಹೌದು, ಹೌದು. ಹ.
ಸೊ ಹಾಗಾಗಿ ನಾನು ಅದನ್ನೆಲ್ಲ ಮಾಡಿ ಆಮೇಲೆ ನೀಟಾಗಿ ರೆಡಿ ಆಗ್ತೀನಿ. ಆಮೇಲೆ ಕುಂಕುಮ ಕರಿತೀವಿ, ಫ್ರೆಂಡ್ಸ್ ಮನೆಗೆ ಹೋಗ್ತೀವಿ.
ಹ. ಹ್ಮ್.
ಸೊ ಅದೇನಿದ್ರು ಆಮೇಲೆ.
ಹೌದೌದು. ಅದೇ ನಾನು ಅದೇ ಸಾಯಂಕಾಲದ ವಿಚಾರಕ್ಕೆ ಬರ್ತಿದ್ದೆ. ಈಗ ಮುತ್ತೈದೆಯವ್ರನ್ನ ಅರ್ಶಿನ ಕುಂಕುಮ ಕರೆಯುವಂಥದ್ದು ಈ ಥರ ಪದ್ಧತಿನ ರೂಢಿಸ್ಕೊಂಡು ಬಂದಿದ್ದೀರಾ ಮುಂಚಿಂದನೂ ಅಥವಾ?
ಹೌದು. ಇಲ್ಲ, ನಾನು ಚಿಕ್ಕ ಹುಡುಗಿ ಇದ್ದಾಗಿಂದನೂ ನಮ್ಮಮ್ಮ ಅವಾಗಿಂದನೂ ನನ್ನನ್ನು ಕಳಿಸ್ತಾಯಿದ್ರು, ಕುಂಕುಮ ಕರೆದ್ಬಿಟ್ಟು ಬಾ ಅಂತ.
ಹಾ. ಹ್ಮ್.
ಸಾಯಂಕಾಲ ಆವಾಗ ಅವರೇ ರೆಡಿ ಮಾಡಿ ಎಲ್ಲ ಕಳಿಸ್ತಾಯಿದ್ರು.
ಹ್ಮ್.
ಸೊ ಹಾಗಾಗಿ ನಾನು ತುಂಬ ಚಿಕ್ಕದ್ರಿಂದ ಇದನ್ನು ರೂಢಿಸ್ಕೊಂಡು ಬಂದಿರೋದ್ರಿಂದ ಅದು ಇವಾಗಲೂ ಅದು ಅಭ್ಯಾಸ ಆಗಿದೆ.
ಹ್ಮ್. ಹ್ಮ್.
ಇವಾಗ ಒಂದು ನಾನು ಸಿನಿಮಾಗಳು ಮಾಡಿದ್ಮೇಲೆ ಸ್ವಲ್ಪ ನನಗೆ ಅನ್ಕಂಫರ್ಟ್ ಅನ್ನಿಸ್ತಾ ಇತ್ತು. ಯಾಕಂದರೆ ಒಂದು ಸೆಲೆಬ್ರಿಟಿ ಆದಮೇಲೆ ಇವಾಗ ಹೆಂಗಿದೆ ಅಂದರೆ ಟ್ರೆಂಡು, ಅಕ್ಕಪಕ್ಕ ಮನೆಯವ್ರು ಯಾರಿದ್ದಾರೆ ಅನ್ನೋದೇ ಗೊತ್ತಿರಲ್ಲ.
ಹಾ. ಹ್ಮ್.
ನಾವು ಚಿಕ್ಕದ್ರಲ್ಲಿದ್ದಾಗ ಏನಾಗ್ತಾಯಿತ್ತು, ಎಲ್ಲ ಒಂಥರ ಏನೋ ಅಕ್ಕಪಕ್ಕ ಇರೋರು ನಮ್ಮ ಕುಟುಂಬದವರು ಅನ್ನೋ ಫೀಲಿಂಗಲ್ಲಿ ನಾವು ಬೆಳೆದಿದ್ದೀವಿ.
ಹ್ಮ್. ಹ್ಮ್.
ಇವಾಗ ಏನಾಗತ್ತೆ, ಪಕ್ಕದಲ್ಲಿ ಯಾರಿದ್ದಾರೆ ಅದು ಕುಂಕುಮಕ್ಕೆ ಮಾತ್ರ ಕರಿತೀವಿ, ಮಾಡ್ತೀವಿ, ಈ ಥರ ಅಷ್ಟಕ್ಕೆ ಸೀಮಿತ ಆಗಿದೆ.
ಹ್ಮ್. ಹೌದು, ಅಷ್ಟಕ್ಕೆ ಸೀಮಿತ ಆಗಿದೆ. ಹಾ.
ನಮ್ಮ ಒಂದು ಬಾಂಧವ್ಯಗಳು ಸಹ ತುಂಬ ಕಮ್ಮಿ ಆಗಿದೆ.
ಹೌದು. ನಿಮ್ಮ ಸಿನಿ ಜರ್ನಿಯನ್ನ ನೋಡಿದ್ರೆ ನೀವು ಇಷ್ಟೋ ತನಕ ಮಾತಾಡಿದಕ್ಕೂ ಅಮ್ಮ ಚಿಕ್ಕ ವಯಸ್ಸಿಂದ ಅರ್ಶಿನ ಕುಂಕುಮ ಕಳಿಸ್ತಾ ಇದ್ರು, ಮನೆ ಮನೆಗೆ ಹೋಗಿ ಬರೋದು, ಹಬ್ಬದ ತಯಾರಿ ಹೇಳಕ್ಕೂ, ನಿಮ್ಮ ಬಿಂದಾಸ್ ಹುಡುಗಿ, ನಿಮ್ಮ ಜಂಬದ ಹುಡುಗಿ, ನಿಮ್ಮ ಸ್ಮಗ್ಲರ್ ಸಿನಿಮಾಗೂ ಎಲ್ಲಿ ತಾಳಮೇಳನೇ ಇಲ್ವಲ್ಲ ಅಂತ.
<laughs> ಇಲ್ಲ, ಆ್ಯಕ್ಚುಲಿ ಹಾಗೇನೆ ಜೀವನ ಹಾಗೆ. ನಾವು ಕಾಣಿಸೋದೇ ಬೇರೆ, ನಮ್ಮ ಒಳಗೆ ನಾವು ಬೆಳೆದಿರೋ ರೀತಿನೇ ಬೇರೆ.
ಹ್ಮ್.
ಬಟ್ ನನಗೆ ಆ ಕ್ಯಾರೆಕ್ಟರ್ಸ್ ಹಾಗಿತ್ತು, ನನ್ನನ್ನು ಜನ ಆ ಥರ ಒಂದು ಆ್ಯಕ್ಷನ್ ಹೀರೋಯಿನ್ ಆಗಿ ರಿಸೀವ್ ಮಾಡಿದ್ರು.
ಹ್ಮ್.
That is very important, because action heroines ತುಂಬಾ ಕಮ್ಮಿ ಜನ ರಿಸೀವ್ ಮಾಡಿರೋ ಅಂಥದ್ದು.
hmm. ಹ್ಮ್. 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 ಹ್ಮ್.
ಸೊ ಹಾಗಾಗಿ ಆಫ್ಟರ್ ಮಾಲಾಶ್ರೀ ನನ್ನನ್ನು ಆ ರೇಂಜಲ್ಲಿ ನೋಡಿ ಆ ರೀತಿನಲ್ಲಿ ರಿಸೀವ್ ಮಾಡಿದ್ರಲ್ಲ, ಅದಕ್ಕೆ ನಾನು ಚಿರಋಣಿ ನಮ್ಮ ಪ್ರೇಕ್ಷಕರಿಗೆ.
ಹ್ಮ್. ಹ್ಮ್. ಹ್ಮ್.
ಸೊ ಆ ರೀತಿನಲ್ಲಿ ರಿಸೀವ್ ಮಾಡಿದಾಗ ಏನಾಯಿತು, ನನಗೆಲ್ಲೋ ಒಂದು ಕಡೆ ನಾನು ಈ ಥರ ಟ್ರೆಡಿಷನಲ್ ಆಗಿ ಏನು ಅಂದ್ಕೊಂಡಿದ್ದೆ ನನ್ನ ಮೈಂಡಲ್ಲಿ, ಆ ಥರದ ಕ್ಯಾರೆಕ್ಟರ್ಸು ನನಗೆ ಮಾಡೋಕ್ಕಾಗಲಿಲ್ಲ.
ಹ್ಮ್. ಹ್ಮ್. ಓಕೆ. ಹಾ, ಹಾ.
ಸೊ ಹಾಗಾಗಿ ನಾನು ಆ ಥರ ಜಾಸ್ತಿ ಸ್ಕ್ರೀನ್ ಮೇಲೆ ಕಾಣಿಸ್ಕೊಂಡೇ ಇಲ್ಲ ಈ ಥರ ಟ್ರೆಡಿಷನಲ್ ಆಗಿ.
ಹೌದು, ನಾವು ನೋಡ್ಲೇ ಇಲ್ಲ.
<laughs> ಎಲ್ಲೋ ಒಂದು ಕಡೆ ಸ್ಮಗ್ಲರಲ್ಲಿ ಒಂದು ಕ್ಯಾರೆಕ್ಟ್ರು ನಾನು ಟ್ರೈ ಮಾಡಿದ್ದೆ, ಬಟ್ ಅದು ಸ್ಮಗ್ಲರು ನನಗೆ ಅಷ್ಟು ಚೆನ್ನಾಗಿ ಆಗಲಿಲ್ಲ ಸಿನಿಮಾ.
ಹಾ. ಹ್ಮ್.
Because ನಮ್ಮಮ್ಮ ಸಹ ಆ ಟೈಮ್ನಲ್ಲಿ ಹಾಸ್ಪಿಟಲೈಸ್ಡ್ ಆಗಿದ್ದರು, ಸಿನಿಮಾ ರಿಲೀಸ್ ಮಾಡೋದು ಸ್ವಲ್ಪ ಡಿಲೇ ಆಯಿತು.
ಹ್ಮ್. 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 ಹ್ಮ್.
ಸೊ ಹಾಗಾಗಿ ಏನಾಯಿತು, ನನಗೆ ಅದಷ್ಟು ಜನರಿಗೆ ರೀಚ್ ಆಗಲಿಲ್ಲ ಅಂತ ಭಾವಿಸ್ತೀನಿ.
ಹ್ಮ್. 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 ಹ್ಮ್.
ಸೊ ಇವಾಗ ಸಹ ನಾನು 2 ಪ್ರಾಜೆಕ್ಟ್ ಮಾಡ್ತಾಯಿದ್ದೀನಿ.
ಹ್ಮ್.
ಮತ್ತು ತುಂಬ ಇವಾಗ ನನಗೇನು ಪ್ರಾಜೆಕ್ಟು ತೊಗೊಂಬರ್ತಾ ಇದ್ದಾರೆ, ಈಗೆಲ್ಲ ತುಂಬ ಹೊಸಬ್ರು ಬಂದಿದ್ದಾರೆ.
ಹ್ಮ್.
ಅವರು ನನ್ನ ನೋಡೋ ರೀತಿನೂ ಅಷ್ಟೇ, ಇವಾಗೆಲ್ಲ ಕಂಟೆಂಟ್ ಓರಿಯೆಂಟೆಡ್ ಸಿನಿಮಾಗಳು, ಈಗ ಲೇಡಿ ಆ್ಯಕ್ಷನ್ಸ್ಗೆ ಸಹ ತುಂಬ ಚೆನ್ನಾಗಿ ಸ್ಕೋಪ್ ಇದೆ.
ಹ್ಮ್. ಹ್ಮ್.
ನನಗೆ ಬರ್ತಾ ಇರೋ ಅಂಥ ಕತೆಗಳು ಸಹ ಅವ್ರ ಇಮ್ಯಾಜಿನೇಷನಲ್ಲೂ ನಾನು ಇಲ್ಲ ಒಂದು ಪೊಲೀಸ್ ಆಫೀಸರ್ ಆಗಿರ್ತೀನಿ, ಇಲ್ಲ ಒಂದು CID ಇದಾಗಿರ್ತೀನಿ, ಇಲ್ಲ ಒಂದು ಟಪೋರಿ ಥರ ಈ ಥರದನ್ನೇ ಆ್ಯಕ್ಷನ್ ಇರೋವಂಥ ಕತೆಗಳೇ ಬರ್ತಾ ಇದೆ.
ಏಹ್! ಹೌದೌದು. ಹ್ಮ್.
ಸೊ ನಾನೇನು ಮಾಡೋಕ್ಕಾಗಲ್ಲ.
ಆ, <laughs> ಈಗ ಜಂಬದ ಹುಡುಗಿ ಇರ್ಬೋದು, ಬಿಂದಾಸ್ ಹುಡುಗಿ ಇರ್ಬೋದು, ಅದು ನಿಮ್ಮ ಕಲ್ಪನೆಯ ಸಿನಿಮಾಗಳಾಗಿತ್ತಾ ಅಥವಾ ಆಕ್ಸಿಡೆಂಟಲಿ ಆ ಥರದ ಒಂದು ಆ ಕಾನ್ಸೆಪ್ಟ್ಗಳನ್ನು ನೀವು ರಿಸೀವ್ ಮಾಡಿದ್ದ ಹೆಂಗೆ ಅಂದರೆ, ನಿರ್ಮಾಣ ಅದರಲ್ಲಿ ನೀವು ತೊಡಗಿಸ್ಕೊಳ್ಳೋದಂದ್ರೆ ಅದಷ್ಟು ಸುಲಭ ಇಲ್ಲ. ಆ್ಯಂಡ್ ನಿಮ್ಮ ಕ್ಯಾರೆಕ್ಟ್ರಿಗೂ ಅಲ್ಲಿರುವಂಥ ಕ್ಯಾರೆಕ್ಟ್ರಿಗೂ ಡಿಫ್ರೆನ್ಸ್ ತುಂಬ ಇರೋದ್ರಿಂದಾಗಿ ಹೆಂಗೆ ಅದು?
ಹೌದು. ಅದು ಏನಾಯ್ತಂದರೆ, ಜಂಬದ ಹುಡುಗಿ ಕತೆ ತುಂಬ ಚೆನ್ನಾಗಿತ್ತು.
ಹಾಂ.
ಆ ಕತೆಗೋಸ್ಕರ ನಾನು ಮಾಡಿದ್ದು.
ಹ್ಞೂ
ನಂದು ಓನ್ ಪ್ರೊಡಕ್ಷನ್ ಸ್ಟಾರ್ಟ್ ಮಾಡಿದ್ದಾಗಲಿ, ಡೈರೆಕ್ಷನ್ ಆಗಲಿ ಮಾಡಿದ್ದು ಆ ಕತೆಗೆ ತುಂಬ ಪ್ರಾಮುಖ್ಯತೆ ಕೊಟ್ಟೆ ನಾನು ಆ ಟೈಮ್ನಲ್ಲಿ.
ಹ್ಞೂ ಹ್ಞೂ ಹ್ಞೂ
ಆ ಕತೆಗೆ ಎಲ್ಲೋ ಒಂದು 2 minutes ಫೈಟ್ ಇತ್ತು.
ಹ್ಞೂ ಹ್ಞೂ
ಅಂದರೆ ಜಂಬದ ಹುಡುಗಿ ಕ್ಯಾರೆಕ್ಟ್ರೇ ಹೇಳುತ್ತೆ ಅವಳಿಗೆ ತುಂಬ ಜಂಬದ ಕೋಳಿ ಕ್ಯಾರೆಕ್ಟ್ರು, ಯಾರಿಗೂ ಕೇರ್ ಮಾಡದೇ ಇರೋ ಅಂಥ ಕ್ಯಾರೆಕ್ಟ್ರು, ತುಂಬ ಬೋಲ್ಡ್ ಕ್ಯಾರೆಕ್ಟ್ರ್ ಅದು.
ಹ್ಞೂ ಹ್ಞೂ ಹ್ಞೂ
ನಾನು ಕನ್ಸು ಮನಸ್ಸಲ್ಲೂ ಅಂದ್ಕೊಂಡಿರಲಿಲ್ಲ ನಾನು ಫೈಟ್ ಮಾಡ್ತೀನಿ, ಒಂದು ಆ್ಯಕ್ಷನ್ ಹೀರೋಯಿನ್ ಆಗಿ ಜನ ನನ್ನನ್ನು ರಿಸೀವ್ ಮಾಡ್ತಾರೆ ಅಂತ.
ಹ್ಞೂ.
ನಾನು ಅದೊಂದು ಕ್ಯಾರೆಕ್ಟರ್ ಅನ್ನೋ ರೀತಿಯಲ್ಲಿ ಆ್ಯಕ್ಚುಲಿ ಅದರಲ್ಲಿ ನೋಡಿ ಡಾಕ್ಟ್ರು ಗೆಟಪ್ ಹಾಕಿದ್ದೀನಿ, ಒಂಥರ ಅದು ಇನ್ಸ್ಪೆಕ್ಟ್ರ್ ಗೆಟಪ್ ಹಾಕಿದ್ದೀನಿ ನೆಕ್ಸ್ಟ್ ಬಿಂದಾಸ್ ಹುಡುಗಿನಲ್ಲಿ.
ಹೌದು ಹೌದು ಹೌದು. ಹ್ಞೂ
ಆದರೂ ಸಹ ಅದೆಲ್ಲೋ ಒಂದು ಕಡೆ ನಾನು ಮಾಡಿದ ಆ್ಯಕ್ಷನ್ ತುಂಬ ಜನಕ್ಕೆ ಕನೆಕ್ಟ್ ಆದೆ.
ಹ್ಞೂ
ಆ ಕನೆಕ್ಟ್ ಆಗಿದ್ದು ಆ ಥರ ಕ್ಯಾರೆಕ್ಟರ್ಸು.
ಹ್ಞೂ
ಅದೊಂದು 2 minutes ಮಾಡಿದ್ದು ಫೈಟು, ನೆಕ್ಸ್ಟು ಜನ ರಿಸೀವ್ ಮಾಡಿದ್ದು, ನಮ್ಮ ಮೀಡಿಯಾದವ್ರು ಸಪೋರ್ಟ್ ಮಾಡಿದ್ದು, ಮೀಡಿಯಾದವ್ರು ಬರೆದಿದ್ದು, ಓ ನೆಕ್ಸ್ಟು ನಿಮಗೆ ಒಂದು 2 minutes fight ಬಂದರು ಮೇಡಮ್, ನೆಕ್ಸ್ಟ್ ಮಾಲಾಶ್ರೀ ನೋಡ್ದಂಗಾಯ್ತು ನಮಗೆ, ನಾವು ಇನ್ನೊಬ್ಬರು ವಿಜಯಶಾಂತಿ ಬಂದಂಗಾಯ್ತು ಇಂಡಸ್ಟ್ರಿಗೆ, ನೀವು ಅದನ್ನೇ ಮಾಡಿ ಜನ ರಿಸೀವ್ ಮಾಡ್ತಾರೆ, ಈ ಥರದ್ದೊಂದು ಕೇಳಿದೆ.
ಹ್ಞೂ ಹ್ಞೂ ಹ್ಞೂ. ಹೌದು.
ಅವಾಗ ನಾನು ಇಂಡಸ್ಟ್ರಿಗೆ ಬಂದಾಗ ಹೊಸದು, ನನಗೂ ಅದೆಲ್ಲೋ ಒಂದು ಕಡೆ ಓ ಕರೆಕ್ಟ್ ಅಲ್ವಾ ಇವ್ರು ಹೇಳ್ತಾ ಇರೋದು, ಇದನ್ನು ನಾನು ಸಿನಿಮಾಗೆ ಆವಾಗಲೇ ನಾನು ಬುರ್ಕ ಹಾಕ್ಕೊಂಡೋಗಿ ಸಿನಿಮಾ ನೋಡ್ತಾ ಇದ್ದೆ ಪ್ರೇಕ್ಷಕರ ಜೊತೆಯಲ್ಲಿ, ನಮ್ಮಮ್ಮನ ಜೊತೆ ಹೋಗಿ.
ಹಾಂ ಹಾಂ ಹಾಂ. ಹ್ಞೂ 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 ಹ್ಞೂ
ಸೊ ನಂದು ಫೈಟ್ ಬಂದ ತಕ್ಷಣ ವಿಜಿಲ್ಗಳು ಬೀಳ್ತಾ ಇತ್ತು ಅವಾಗ.
ಹ್ಞೂ ಹ್ಞೂ. ನೋಡಿ.
ಸೊ ಅದೆಲ್ಲೋ ಒಂದು ಕಡೆ ಕನೆಕ್ಟ್ ಆಗಿದೆ ಅಂದ್ಬಿಟ್ಟು ನಾನು ನೆಕ್ಸ್ಟು ಬಿಂದಾಸ್ ಹುಡುಗಿನಲ್ಲಿ ಒಳ್ಳೆ ಇನ್ಸ್ಪೆಕ್ಟ್ರು ಕ್ಯಾರೆಕ್ಟ್ರಲ್ಲಿ ನಾನು ಫೈಟ್ ಮಾಡಿದೆ.
ಹಾಂ. ಹ್ಞೂ ಹ್ಞೂ ಹ್ಞೂ.
ಸೊ ಅಲ್ಲಿಗೆ ಸ್ಟ್ಯಾಂಡ್ ಆಗೋಯ್ತು ಆ್ಯಕ್ಷನ್ ಹೀರೋಯಿನ್ ಅಂತ.
ಆ ಸಿನಿಮಾಗಳನ್ನ ನೋಡಿಲ್ಲ ಅಂದರೆ ನಿಮ್ಮನ್ನ ಬೇರೆ ಥರ ನಾವು ರಿಸೀವ್ ಮಾಡ್ಬೋದು.
ಹೌದು
ಯಾಕೆಂದರೆ ನಿಮ್ಮ ಔಟ್ಫಿಟ್ ಇರ್ಬೋದು, ಆ ಚಬ್ಬಿನೆಸ್ ಇರ್ಬೋದು, ಲುಕ್ಕು, ಸ್ಮೈಲು ಎಲ್ಲ ನೋಡಿದ್ರೆ ಓಕೆ, ಒಂದು ಲವ್ಲಿ ಕ್ಯಾರೆಕ್ಟರ್ನ ಡೆಫಿನೆಟ್ಲಿ ಮಾಡ್ಬೋದು. ಬಟ್ ನೀವು ಚೂಸ್ ಮಾಡಿರೋದೇ ಆ ಥರದ್ದಾಗಿದ್ರಿಂದಾಗಿ ಜನ ಹಂಗೆ ರಿಸೀವ್ ಮಾಡಿಬಿಟ್ಟಿದ್ದಾರೆ.
ಹೌದು, ಏನು ಮಾಡೋಕ್ಕಾಗಲ್ಲ, ನೋಡೋಣ ಇನ್ಮೇಲಾದರೂ ಸ್ವಲ್ಪ ಒಂದು ಚೇಂಜಸ್ ನೋಡಬೇಕಂತ ಅಂದ್ಕೊಂಡಿದ್ದೀನಿ. ಇವಾಗ ಏನಾಗಿದೆ ಅಂದರೆ ಮುಂಚೆ ಥರ ಇಲ್ಲ ಇವಾಗ ಸಿನಿಮಾ ಇಂಡಸ್ಟ್ರಿ ತುಂಬ ಲಾಟ್ ಆಫ್ ಚೇಂಜಸ್, ಟೆಕ್ನಿಕಲಿ ಆಗಿರ್ಬೋದು ಅಥವಾ ಬಿಸ್ನೆಸ್ ಆಗಿರ್ಬೋದು, ಎಲ್ಲ ವಿಚಾರಗಳಲ್ಲೂ ತುಂಬ ಚೇಂಜಸ್ ಆಗಿದೆ.
ಹಾಂ ಹಾಂ. ಹೌದು. ಹ್ಞೂ ಹ್ಞೂ.
ಸೊ ಹಾಗಾಗಿ ಸ್ವಲ್ಪ ಕಂಟೆಂಟ್ ಓರಿಯೆಂಟೆಡ್ ಇರೋ ಅಂಥ ಸಿನಿಮಾಗಳಲ್ಲಿ ಬೇರೆ ಬೇರೆ ಥರ ಗೆಟಪ್ಸ್ನ ನಾನು ಟ್ರೈ ಮಾಡ್ಬೇಕು ಅಂದ್ಕೊಂಡಿದ್ದೀನಿ.
ಹಾಂ, ಈ ಥರದ್ದೇ ಒಂದು ಡ್ರೀಮ್ ಕ್ಯಾರೆಕ್ಟರ್ ಮಾಡಬೇಕು ಆ ಥರದ್ದು ಇದೆಯಾ?
ಅದೇ ಆ ಥರ ಒಂದು ಡ್ರೀಮ್ ಕ್ಯಾರೆಕ್ಟ್ರು ನಾನೇನು ಅಂದ್ಕೊಂಡಿದ್ದೀನಿ, ಒಂಥರ ಒಳ್ಳೆ ಅದಕ್ಕೆ ಸ್ಕೋಪ್ ಇರೋ ಅಂಥದ್ದು, ನಮ್ಮ ಪರ್ಫಾರ್ಮೆನ್ಸಿಗೆ ಸ್ಕೋಪ್ ಇರೋ ಅಂಥ character apart from fight.
ಹ್ಞೂ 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 ಹ್ಞೂ
So ಆ ಥರದ್ದು ಮಾಡ್ಬೇಕಂತ ಅಂದ್ಕೊಂಡಿದ್ದೀನಿ. ನೋಡೋಣ, ಯಾರೋ ಒಳ್ಳೆ ಸ್ಕ್ರಿಪ್ಟ್ ಮಾಡಿ ಒಳ್ಳೆ ಬ್ಯಾನರಿಂದ ಆ ಥರದ್ದು ಯಾವ್ದಾದ್ರು ಅವಕಾಶಗಳು ಬಂದರೆ ಡೆಫಿನೆಟಾಗಿ ಮಾಡ್ತೀನಿ.
ಹ್ಞೂ. ಈಗ ಸದ್ಯ ನೀವು ಯಾವ ಪ್ರಾಜೆಕ್ಟ್ ಮಾಡ್ತಾ ಇದ್ದೀರಾ, ಹೇಗಿದೆ?
ಈಗ ರುದ್ರಿ LLB ಅಂತ ಒಂದು ಹೊಸ ಪ್ರಾಜೆಕ್ಟ್ ಸ್ಟಾರ್ಟ್ ಮಾಡಿದ್ದೀನಿ.
ಹ್ಞೂ ಹ್ಞೂ.
ಸೊ ಅದರಲ್ಲಿ ಒಂದು ಲಾಯರ್ ಕ್ಯಾರೆಕ್ಟರ್.
ಅದು ಬಟ್ ರುದ್ರಿ ಟೈಟಲ್
ಟೈಟಲ್ ಅದೇ ಇವಾಗ ನಾನು ಹೇಳಿದ್ನಲ್ಲ, Because ನಾನು ಒಂದು 7 years, 6 years I think gap ತಗೊಂಡಿದ್ದೀನಿ ನನ್ನ ಮಗು ಆದಮೇಲೆ.
ಆಗಿದೆ. ಹ್ಮ್ hmm ಹ್ಮ್ ಹ್ಮ್
ಈಗ ನಾನು ಮತ್ತೆ ಕಮ್ಬ್ಯಾಕ್ ಆಗ್ತಾ ಇರೋದ್ರಿಂದ ಸಡನ್ನಾಗಿ ನಾನು ಬೇರೆ ಏನೋ ಕ್ಯಾರೆಕ್ಟ್ರಿಂದ ನಾನು ಟ್ರೈ ಮಾಡೋದು ಚೆನ್ನಾಗಿರಲ್ಲ.
ಹ್ಮ್ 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 ಹ್ಮ್
ನನ್ನ ಇಮೇಜ್ ಬಿಟ್ಟು ಸಡನ್ನಾಗಿ ಹೋಗೋದು ಬೇಡ ಅಂತ ಅದೇ ಇಮೇಜ್ ಇಟ್ಕೊಂಡು ಜೊತೆಗೆ ಒಂದು ಒಳ್ಳೆ ಕಂಟೆಂಟ್ ಇರೋ ಅಂಥ ಒಂದು ಸಬ್ಜೆಕ್ಟ್ ಜೊತೆಗೆ ಬರ್ತಾ ಇದ್ದೀನಿ, ಕಮ್ಬ್ಯಾಕ್ ಆಗ್ತಾ ಇದ್ದೀನಿ.
ಹ್ಮ್ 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 ಹ್ಮ್. ನೀವು ಸಿನಿಮಾ ಜಂಬದ ಹುಡುಗಿ, ಬಿಂದಾಸ್ ಹುಡುಗಿ, ಸ್ಮಗ್ಲರ್ ಮಾಡ್ತಿದ್ದಾಗ ಇದ್ದಂತಹ ಸಿನಿಮಾ ಶೂಟಿಂಗು, ಆವಾಗಿನ ಟೆಕ್ನಿಕಲ್ ಟೀಮ್ಗೂ ತಂತ್ರಜ್ಞಾನಕ್ಕೂ ಇವಾಗಿಗೂ ನಿಮ್ಗೆ ಎಷ್ಟು ಡಿಫ್ರೆನ್ಸ್ ಅಂತ ಅನ್ನಿಸ್ತಾ ಇದೆ?
ಆವಾಗ ನಮಗೆ ತುಂಬ ಕಷ್ಟ ಅನ್ನಿಸ್ತಿತ್ತು ಶೂಟಿಂಗ್ ಟೈಮಲ್ಲಿ.
ಹ್ಮ್ ಹ್ಮ್
ನನಗೆ ತುಂಬ ಪ್ರೆಷರ್ ಆಗ್ತಾಯಿತ್ತು. Because ನಾನು ಮಾಡಿದಾಗ ನಾವು ನೆಗೆಟಿವಲ್ಲಿ ಶೂಟ್ ಮಾಡ್ತಾ ಇದ್ದಿದ್ದು ಫಿಲಿಮ್ಸ್ನ.
ಹ್ಮ್ ಹ್ಮ್ ಹ್ಮ್
ಇವಾಗೆಲ್ಲ ಡಿಜಿಟಲೈಸ್ಡ್ ಆಗಿಬಿಟ್ಟಿದೆ.
ಹ್ಮ್
ಸೊ ಅವಾಗ ಏನಂದರೆ ನಾವೆಲ್ಲ ಪ್ರಾಕ್ಟೀಸ್ ಮಾಡಿ ಟೇಕಲ್ಲಿ ನಾವು ಮಾಡ್ತಾಯಿದ್ವಿ.
ಹ್ಮ್
ಬೈ ಚಾನ್ಸ್ ಏನಾದರೂ ಟೇಕಲ್ಲಿ ನಾವು ಮಾಡಲಿಲ್ಲ ಅಂದರೆ ರೀಲ್ ನಮಗೆ ತುಂಬ ವೇಸ್ಟ್ ಆಗ್ತಾಯಿತ್ತು.
ಹ್ಮ್.
ಅದು ನಮಗೆ ಏನು ಎಕ್ಸ್ಪೆನ್ಸಿವ್ ಆಗ್ತಾಯಿತ್ತು.
ಹೌದೌದು, ಎಕ್ಸ್ಪೆನ್ಸಿವ್. ಹ್ಮ್
ಸೊ ಅದು ನಮಗೆ ಮೈಂಡಲ್ಲಿ ಜಾಸ್ತಿ ಪ್ರೆಷರ್ ಇರ್ತಾಯಿತ್ತು.
ಹ್ಮ್.
ಬಟ್ ಇವಾಗ ಏನಿಲ್ಲ, ನೀವು 100 ಟೇಕ್ ತೊಗೊಂಡ್ರು ನೋ ಪ್ರಾಬ್ಲಮ್, ಅಲ್ಲೇ ಅಲ್ಲೇ ನೋಡ್ಬೋದು, ಅಲ್ಲೇ ರೀಟೇಕ್ ಮಾಡ್ಕೋಬೋದು, ಏನು ಬೇಡ ಅಂದರೆ ಕಟ್ ಮಾಡ್ಬೋದು, ಅಲ್ಲೇ ಎಡಿಟಿಂಗ್ ಮಾಡ್ಕೋಬೋದು.
<laughs> ಅಲ್ಲಿ ಬೇಡದ್ ಕಟ್ತೇವೆ.
It's very very easy.
7 years or 8 years ಅನ್ನುವಂಥ ಗ್ಯಾಪ್ ನಿಮಗೆ ಮ್ಯಾಟ್ರ್ ಆಗ್ತಿದೆಯಾ? ಅಂದರೆ ಈಗ ಆ್ಯಕ್ಟಿಂಗ್ ಅನ್ನೋದೇನು ಡೆಫಿನೆಟ್ಲಿ ಅದನ್ನೇನು ಮರ್ತೇನು ಹೋಗಿರೋದಿಲ್ಲ. ಅದನ್ನ ಒಂದು ಕ್ಯಾರೆಕ್ಟರ್ ಒಂದು ಸ್ವಲ್ಪ ಎಕ್ಸ್ಪ್ಲೇನ್ ಮಾಡಿದ್ರೆ ನೀವು ನಿಂತ್ಕೊಂಡ್ಬಿಡ್ತೀರಾ ಅಖಾಡಕ್ಕೆ. ಸ್ಟಿಲ್ ಏನಾದರೂ ನಿಮ್ಮನ್ನು ಕಾಡ್ತಾ ಇದೆಯಾ?
ನನ್ನನ್ನು ಕಾಡ್ತಾ ಇರೋ ಪ್ರಶ್ನೆ, ಏಕೈಕ ಪ್ರಶ್ನೆ ಏನಂದರೆ, ಅವಾಗ್ಲಿಗೂ ಇವಾಗ್ಲಿಗೂ ಸ್ವಲ್ಪ ಲುಕ್ ವೈಸ್ ಚೇಂಜಸ್ ಆಗಿರ್ತೀವಿ, ದಪ್ಪ ಆಗಿದ್ದೀನಿ ಅನ್ನಿಸ್ತಾ ಇದೆ ಅವಾಗ ನಾನು ಸ್ಕ್ರೀನ್ ಮೇಲೆ ನೋಡೋದಕ್ಕೆ.
<laughs> ಓಕೆ, ವೆರಿ ನ್ಯಾಚುರಲ್.
That's natural. ಅಮ್ಮ ಆದಮೇಲೆ ಅವೆಲ್ಲ ಕ್ವೈಟ್ ನ್ಯಾಚುರಲ್, ಏನೂ ಮಾಡೋಕ್ಕಾಗಲ್ಲ.
ಹ್ಮ್ <laughs>
ಎಲ್ಲರೂ ಶಿಲ್ಪಾ ಶೆಟ್ಟಿಗೆ ಎಕ್ಸಾಂಪಲ್ ಕೊಡೋಕ್ಕಾಗಲ್ಲ. ಶಿಲ್ಪಾ ಶೆಟ್ಟಿ ಹೆಂಗೆ ಸಣ್ಣ ಆದ್ರಂತ ಅದು ಅವರಿಗೆ ಗೊತ್ತಿರುತ್ತೆ. ಸೊ ನಮ್ಮ ರೀತಿನಲ್ಲಿ ನಾವು ಎಷ್ಟು ರೆಡ್ಯೂಸ್ ಮಾಡ್ಬೋದು ಅಷ್ಟೇ ಮಾಡೋಕ್ಕಾಗೋದು.
ಹ್ಮ್
ಆಮೇಲೆ ನನಗೆ ಸರ್ಜರಿ ಗಿರ್ಜರಿ ಆ ಥರ ಹೋಗೋಕ್ಕೆ ಇಷ್ಟ ಇಲ್ಲ.
ಹ್ಮ್
ನಾವು ಏನೇ ಮಾಡಲಿ ನಮಗೆ ಅದು ಏನಂದರೆ ನಾವು ತಗೊಳ್ಳೋ ಫುಡ್ಡು, ಎಕ್ಸಸೈಸು ಈ ಥರದ್ರಲ್ಲಿ ನಾವು ಕಟ್ ಡೌನ್ ಮಾಡ್ಬೋದೇ ಹೊರ್ತು ಏನೋ ಮಾಡೋಕ್ಕೋಗಿ ಏನಾದರೂ ಹೆಲ್ತಿಗೆ ಹೆಚ್ಚು ಕಮ್ಮಿ ಆದರೆ ತುಂಬ ಕಷ್ಟ ಆಗುತ್ತೆ.
ಹ್ಮ್ ಹ್ಮ್ ಹ್ಮ್.
ನಾನು ಏನು ಮಾಡ್ತೀನೋ ಬಿಡ್ತೀನೋ, ಒಟ್ನಲ್ಲಿ ನಮ್ಮ ಮಗನಿಗೆ ತಾಯಾಗಿದ್ದರೆ ಸಾಕು ಅನ್ನೋ ಒಂದು ಕಾನ್ಸೆಪ್ಟಿಗೆ ಬಂದುಬಿಟ್ಟು ನಾನು ಜಾಸ್ತಿ ವರ್ಕೌಟ್ ಬಗ್ಗೆ ಎಲ್ಲ ತಲೆ ಕೆಡಿಸ್ಕೊಂಡಿಲ್ಲ.
<laughs>
ಎಷ್ಟಾಗುತ್ತೋ ಅಷ್ಟು ಮಾಡ್ತಾಯಿದ್ದೀನಿ.
ಸ್ಟಿಲ್ ಒಂದು ದಿನಚರಿ ಅಂತ
ಅದು ಒಂದೇ ನನ್ನ ಮೈಂಡಲ್ಲಿ ಚೇಂಜಸ್ ಬಿಟ್ಟರೆ ಅದೇ ಸೇಮ್ ಪ್ರಿಯಾ ಹಾಸನ್ನು, ಅದೇ ಆ್ಯಕ್ಟಿಂಗು, ಅದೇ ಫೈಟು ಎಲ್ಲವನ್ನೂ ಮಾಡಬಲ್ಲೆ, ಅದೇ ಡೈರೆಕ್ಷನ್, ಅದಕ್ಕಿಂತ ಬೆಟರ್ ಡೈರೆಕ್ಷನ್ ಮಾಡಬಲ್ಲೆ ಈಗ.
ಈಗ ಸಿನಿಮಾ ಇಂಡಸ್ಟ್ರಿ ಅಂದರೆ ಅಥವಾ ಬೇರೆ ಕಲರ್ಫುಲ್ ಮೇಕಪ್ ಹಾಕೊಳ್ಳೋ ಲೋಕ ಅಂತ ಹೇಳಿದ್ರೆ ಒಂದು ಎರಡು ಮೆಟರ್ನಿಟಿಗೆ ಅವರು ಔಟ್ ಆಫ್ the focus ಆಗಿಬಿಡ್ತಾರೆ. ಸ್ಟಿಲ್ ನಿಮ್ಗೆ ಇದನ್ನ ಲೈಫ್ನ ಕಂಟಿನ್ಯೂ ಮಾಡ್ತಾ ಇದೆ ಇಂಡಸ್ಟ್ರಿ.
ಹೌದು.
ನಿನ್ನ ಕೈಲಿ ಆಗುತ್ತೆ, ನಿನ್ನ ಪ್ರತಿಭೆಗೆ ಇಲ್ಲಿ ಬೆಲೆ ಇದೆ ಅಂತ ಹೇಳ್ತಿದೆಯಲ್ಲ, ನಿಮ್ಗೆ ಏನು ಅನ್ಸುತ್ತೆ ಇದ್ರ ಬಗ್ಗೆ?
ಅಯ್ಯೋ, ಅದಕ್ಕೆ ನನಗೆ ತುಂಬ ತುಂಬಾ ಖುಷಿಯಾಗತ್ತೆ.
ಯಾಕಂದರೆ ಈ 7 ಇಯರ್ಸಲ್ಲಿ ಏನಾಗಿದೆ ಅಂದರೆ, ನಾನು ಒಂದು ಸೆಲೆಬ್ರಿಟಿ ಅಥವಾ ನಾನೇನೋ ಒಂದು ಇಮೇಜ್ ಇಟ್ಕೊಂಡು ಬಂದಿದ್ದು, ಒಂದು ಹೀರೋಯಿನ್ನು ಒಂದು ಡೈರೆಕ್ಟ್ರು ಹೊರಗಡೆ ಹೋದರೆ ನಮಗೊಂದು ರೆಡ್ ಕಾರ್ಪೆಟ್ welcome. ನಾನು ಎಲ್ಲ ಲೈಫನ್ನು ನೋಡಿದ್ದೀನಿ. ಯಾಕಂದರೆ ನಾನು ತುಂಬ ಚಿಕ್ಕ ಏಜಲ್ಲೇ ನಾನು ಇಂಡಸ್ಟ್ರಿಗೆ ಬಂದಿದ್ದು. Most probably I am the first girl ನಾನು ಡೈರೆಕ್ಷನ್ನು, ಆ್ಯಕ್ಟಿಂಗು, ಪ್ರೊಡಕ್ಷನ್ನು ಸೈಮಲ್ಟೇನಿಯಸ್ ಆಗಿ ಮಾಡ್ಕೊಬಂದಿರೋ ಅಂಥ ಹುಡುಗಿ ಅನ್ಕೋತೀನಿ.
ಹ್ಮ್ ಹ್ಮ್
ಸೊ ಹಾಗಾಗಿ ನನ್ನ ಡೈರೆಕ್ಷನಲ್ಲಿ ತುಂಬ ದೊಡ್ಡ ದೊಡ್ಡವರು ಸಹ ಆ್ಯಕ್ಟ್ ಮಾಡಿದ್ರು. ಜಯಂತಿ ಅಮ್ಮ ಆಗಲಿ, ಗಿರ್ಜಮ್ಮ ಆಗಲಿ.
ಹ್ಮ್
ನನ್ನ ಫಸ್ಟ್ ಪಿಕ್ಚರ್ ನಾನು ಯಶ್ ಅವರು ನಾ ಇಂಟ್ರಡ್ಯೂಸ್ ಮಾಡಿದ್ದು ಜಂಬದ ಹುಡುಗಿನಲ್ಲಿ.
ಹ್ಮ್ ಹ್ಮ್ ಹ್ಮ್
ಸೊ ಹಾಗಾಗಿ ಅಲ್ಲಿಂದ ಅದಾದಮೇಲೆ ಬಿಂದಾಸ್ ಹುಡುಗಿ ಒಳ್ಳೆ ಸಕ್ಸಸ್ಸು ನೋಡಿದೆ, ಒಳ್ಳೆ ಪ್ರಾಫಿಟು ನೋಡಿದೆ, ಆಮೇಲೆ ಸ್ಮಗ್ಲರ್ ಮಾಡಿದಾಗ ಲಾಸು ನೋಡಿದೆ.
ಹ್ಮ್
ಸೊ ಎಲ್ಲವನ್ನು ನನ್ನ ಜರ್ನಿಯಲ್ಲಿ ನಾನು ನೋಡ್ಕೊಂಡು ಬಂದಿರೋದಕ್ಕೆ ನಂಗೆ ಇವಾಗ ಏನು ಅಷ್ಟು ಏನು ಡಿಫ್ರೆನ್ಸ್ ಅನಿಸಲ್ಲ.
ಹ್ಮ್ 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 ಹ್ಮ್
ಈ 7 ವರ್ಷ ಗ್ಯಾಪ್ ಆದಮೇಲೆ ಇವಾಗ ಕಮ್ಬ್ಯಾಕ್ ಆಗ್ತಾ ಇದ್ದೀನಲ್ವ, ಈ ಕಮ್ಬ್ಯಾಕ್ ಆದಮೇಲೆ ಜನ ಹೇಗೆ ರಿಸೀವ್ ಮಾಡ್ತಾರೆ, ಆಮೇಲೆ ನನ್ನ ಲೈಫ್ ಹೇಗಿರುತ್ತೆ ಅನ್ನೋದನ್ನಷ್ಟೇ ನಾನು ವೆಯ್ಟ್ ಮಾಡ್ತಾ ಇದ್ದೀನಿ.
ಹ್ಮ್ ಹ್ಮ್ ರೈಟ್. ನನಗೆ ಒಂದಷ್ಟು ಕ್ವಶನ್ಸ್. ನಿಮ್ಮನ್ನೀಗ ಬಿಂದಾಸ್ ಹುಡುಗಿ ಅಂತ ಕರೆಯೋದ, ಜಂಬದ ಹುಡುಗಿ ಅಂತ ಕರೆಯೋದ, ರೈಟ್ ನಾವು ಹತ್ರ ರುದ್ರಿ ಅಂತ ಕರೆದು ಬಿಡೋದ, ಹೆಂಗೆ ಕರೆಯೋದ?
<laughs> ನಾನಿವಾಗ ಹೇಗೆ ಕಾಣ್ತಾ ಇದ್ದೀನಿ? ಹಾಗೆಲ್ಲ ಕಾಣ್ತಾ ಇದ್ದೀನಾ?
ಇಲ್ಲ ಇಲ್ಲ, ನನಗೆ ಸಾಕ್ಷಾತ್ ಮಹಾಲಕ್ಷ್ಮಿ ಥರ ಕಾಣಿಸ್ತಾ ಇದ್ದೀರಿ.
<laughs> ಅಯ್ಯೋ, ಸೊ ಸ್ವೀಟ್ ದಿವ್ಯಾ.
ಯಾಕೆ ಅಂದರೆ ನೋಡಿ, ಮಹಾಲಕ್ಷ್ಮಿಗೆ ಆ ಪರ್ಪಲ್ ಅಂದರೆ ಭಾಳ ಪ್ರಿಯ, ಹಸಿರು ಸಮೃದ್ಧಿಯ ಸಂಕೇತ.
<laughs> ಹೌದು ಹೌದು.
ಎಷ್ಟು ಚಂದ ರೆಡಿಯಾಗಿ ಬಂದಿದ್ದೀರಿ ಅಲ್ವಾ?
Thank you so much, thank you.
Very nice, we are very happy.
<chuckles>
ನೋಡಿ, ಇವಾಗಿದ್ದ ಹಬ್ಬ ಅಲ್ವಾ, ಮಹಾಲಕ್ಷ್ಮಿ ಹಬ್ಬ ಅಲ್ವಾ? ಸೊ ಹಾಗಾಗಿ ವರಮಹಾಲಕ್ಷ್ಮಿ ಅಂತ ನಾವು ಹೆಂಗೋ ಇದನ್ನು ಕರಿತೀವಿ. ಲಕ್ಷ್ಮಿ ಹಬ್ಬ ನೀವು ತುಂಬ ಟೈಮಿಂದ ಮಾಡ್ಕೊಂಡ್ ಬಂದಿದ್ರಿ. ಅಷ್ಟಲಕ್ಷ್ಮಿಯರು ಯಾರ್ಯಾರು ಅಂತ ಹೇಳ್ಬೋದಾ? ಅಷ್ಟ
<laughs> ಅಷ್ಟಲಕ್ಷ್ಮಿಯವರು ಎಲ್ಲರಿಗೂ ಗೊತ್ತೇ ಇರತ್ತಲ್ಲ.
ಯಾರು? ಹಾಂ
ಧೈರ್ಯಲಕ್ಷ್ಮಿ, ಧನಲಕ್ಷ್ಮಿ, ಧಾನ್ಯಲಕ್ಷ್ಮಿ, ಸಂತಾನಲಕ್ಷ್ಮಿ, ವರಲಕ್ಷ್ಮಿ, <laughs> ಎಲ್ಲರಿಗೂ ಗೊತ್ತಿರೋ ಅಂಥ ವಿಚಾರ.
ಹಾಂ ಹಾಂ, ವಾವ್,
ಮನೆ ಮನೆ ಲಕ್ಷ್ಮಿಯರಿಗೆಲ್ಲ ಗೊತ್ತಿರುತ್ತಿದು
ಸೂಪರ್. ನೋಡಿ, ನಿಮ್ಮ ಅಮ್ಮ ಹಾಕೊಟ್ಟಿರುವಂಥ ಫೌಂಡೇಶನ್ ನೋಡಿ ಹೆಂಗಿದೆ, ನೀವು ಒಂದನ್ನು ಮಿಸ್ ಮಾಡಲಿಲ್ಲ, ಅತ್ಯದ್ಭುತ.
<laughs> ಅಲ್ವಾ?
ಅಂದರೆ ಇಷ್ಟು ವರ್ಷದಿಂದ ಆ ಸಂಸ್ಕಾರ ಅನ್ನೋದನ್ನ ಕಾಪಾಡ್ಕೊ ಬಂದಿದ್ದೀರಾ, ವೆರಿ ನೈಸ್. ಇನ್ನೊಂದು, ಕರಿ ಸೀರೆ ಉಟ್ಟಿದ್ದಾಳೆ, ಕಾಲುಂಗ್ರ ಹಾಕೊಂಡಿದ್ದಾಳೆ, ಮೇಲಕ್ಕೂ ಕೆಳಗೂ ಓಡಾಡ್ತಾಳೆ, ಯಾರು ಇವಳು?
ಕುಟ್ತೀವಲ್ಲ, ಏನು ಹೇಳ್ತಾರೆ, ಒನಕೆ.
Super. One more.
<laughs>
ಗಣೇಶನ, ಅಮ್ಮನ, ಗಂಡನ, ಮಗನ ಹೆಂಡತಿ ಯಾರು? ಗಣೇಶನ ಅಮ್ಮ.
ಗಣೇಶನ ಹೆಂಡತಿ ಸಿದ್ಧಿ ಬುದ್ಧಿ.
One more.
<laughs>
Rama ದಶರಥನ ಮಗನ ಡ್ಯಾಶ್.
ರಾಮ
ದಶರಥನ ಮಗನ ಡ್ಯಾಶ್. ರಾಮ ಅನ್ನೋದು ದಶರಥನ ಮಗನ ಹೆಸರು.
ಹಾ ಹೆಸರು ಅಷ್ಟೇ. ಅಯ್ಯೋ, ರಾಮ ಅನ್ನೋದು ದಶರಥನ ಮಗನ ಹೆಸರು.
ಮಗನ ಹೆಸರು ಅಷ್ಟೇ.
ಅಯ್ಯೋ.
ನೋಡಿ ಹೆಂಗಿದೆ ಅಲ್ವಾ? ಲಕ್ಷ್ಮಿಗೆ ಪ್ರಿಯವಾದ ಹೂ ಯಾವುದು?
ಸಂಪಿಗೆ ಹೂವು, ಕಮಲದ ಹೂವು, ಜಾಜಿ ಹೂವು, ಡೇರಾ ಹೂವು, ಆಮೇಲೆ ಬ್ರಹ್ಮಕಮಲ, ಇದೆಲ್ಲ ಲಕ್ಷ್ಮಿಗೆ ಇಷ್ಟ ಆಗಿರೋವಂಥ ಹೂವು.
ಆ ಹ್ಮ್ ಪ್ರಿಯಾರಾಮ್ ಅಂತ ಕರೆಯದ, ಪ್ರಿಯಾ ಹಾಸನ್ ಅಂತ ಕರೆಯದ, ಬಿಂದಾಸ್ ಹುಡುಗಿ ಅಂತ ಕರೆಯದ, ಜಂಬದ ಹುಡುಗಿ ಅಂತ ಕರೆಯದ, ಇಲ್ಲ
<laughs> ಇವಾಗ ಸದ್ಯಕ್ಕೆ ಪ್ರಿಯಾರಾಮ್ ಆಗಿದ್ದೀನಿ.
Right, very nice, ಅತ್ಯದ್ಭುತ. ಒಳ್ಳೊಳ್ಳೆ ಪ್ರಶ್ನೆಗಳಿಗೆ ಒಳ್ಳೊಳ್ಳೆ ರೀತಿ ಆನ್ಸರ್ ಹೇಳಿದ್ರಿ. ಮುಂದೆ ಇದೊಂದು ಗುರಿ ಇಟ್ಕೊಂಡಿದ್ದೀನಿ, ಈ ತಾಯಿ ವರಮಹಾಲಕ್ಷ್ಮಿಯ ಕೃಪೆ ನನಗೆ ಬೇಕು ಅನ್ನೋದಾದ್ರೆ ಏನಂತ ಪ್ರಾರ್ಥನೆ ಮಾಡ್ತೀರಿ?
ಸಹಜವಾಗಿ ಒಂದು ಕುಟುಂಬದಲ್ಲಿ ನಾವು ಪ್ರಾರ್ಥನೆ ಮಾಡಬೇಕಂದ್ರೆ ನಮ್ಮ ಮಕ್ಳಿಗೊಂದು ಒಳ್ಳೆ ವಿದ್ಯಾಬುದ್ಧಿ, ಸಂಸ್ಕಾರ ಕೊಡಬೇಕು, ಕುಟುಂಬ ಕ್ಷೇಮವಾಗಿರಬೇಕು, ಅದೆಲ್ಲ ರೆಗ್ಯುಲರ್ ಕೇಳ್ತೀವಿ.
ಹ್ಮ್ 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 ಹ್ಮ್
ನಾನು ಪರ್ಸ್ನಲಿ ಅಂದರೆ ನಾನೇನೋ ಒಂದು ಚಿತ್ರರಂಗಕ್ಕೆ ಬಂದು ಒಂದು ಅಚೀವ್ ಮಾಡ್ಬೇಕಂತಿದ್ದೀನಿ.
ಹ್ಮ್
ನೆಕ್ಸ್ಟು ಸಹ ಸಿನಿಮಾಗಳು ಮಾಡ್ಬೇಕು ಅಂದ್ಕೊಂಡಿದ್ದೀನಿ.
ಹ್ಮ್
ಅದಕ್ಕೊಂದು ಪ್ರೇಕ್ಷಕರ ಒಂದು ಪ್ರೀತಿ, ಒಂದು ಆಶೀರ್ವಾದ ಸಿಗಲಿ ಅಂತ ನಾನು ಕೇಳ್ಕೊತೀನಿ.
ಹ್ಮ್ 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 ಹ್ಮ್
ಬಿಟ್ಟರೆ ಇವಾಗ ನಾನು ಫಿಲಮ್ ಚೇಂಬರ್ನಲ್ಲೂ ಸಹ ಇದ್ದೀನಿ, ಪ್ರೊಡ್ಯೂಸರ್ ಅಸೋಸಿಯೇಷನಲ್ಲಿ EC ಆಗಿದ್ದೀನಿ, ಮತ್ತು ಕರ್ನಾಟಕ ವಾಣಿಜ್ಯ ಮಂಡಳಿನಲ್ಲಿ EC ಆಗಿದ್ದೀನಿ.
ಹ್ಮ್ ಹ್ಮ್
ಸೊ ಅಲ್ಲೂ ಸಹ ನನಗೆ ಇನ್ನೂ ಹೆಚ್ಚಿನ ಮಟ್ಟದಲ್ಲಿ ಚಿತ್ರರಂಗದ ಒಂದು ಸೇವೆ ಮಾಡೋವಂಥ ಅವಕಾಶ ಸಿಗಲಿ ಅಂತ ಅನ್ಕೋತೀನಿ.
ಹ್ಮ್ ಈ ಜವಾಬ್ದಾರಿಗಳನ್ನ ನಿಭಾಯಿಸೋದು ಕಷ್ಟ ಅನ್ಸುತ್ತಾ ಅಥವಾ ಮಾಡ್ಕೊಂಡು ಹೋಗ್ಬೇಕು?
ಕಷ್ಟ ಅನ್ನಿಸ್ತಾ ಇಲ್ಲ, ಇಷ್ಟ ಆಗಿರೋದ್ರಿಂದ ಕಷ್ಟ ಅನ್ನಿಸ್ತಾ ಇಲ್ಲ.
ಹಾಂ.
ಕೆಲವೊಂದು ಸತಿ ಮೆಂಟಲ್ ಪ್ರೆಷರ್ ಜಾಸ್ತಿ ಆಗುತ್ತೆ. ಸೊ ಕೆಲವೊಂದು ಸತಿ ಹಾರ್ಮೋನ್ ಇನ್ಬ್ಯಾಲೆನ್ಸ್ಡು ಈ ಥರದ್ದು ಫೇಸ್ ಮಾಡ್ತಾ ಇದ್ದೀನಿ ನಾನು ಆಲ್ರೆಡಿ.
ಹ್ಮ್ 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 ಹ್ಮ್
ಬಟ್ ಏನೂ ಮಾಡೋಕ್ಕಾಗಲ್ಲ, ಇದೆಲ್ಲವನ್ನು ಏನಾದರೂ ಒಂದು ಅಚೀವ್ ಮಾಡ್ಬೇಕಂದಾಗ ಇದೆಲ್ಲವನ್ನು ದಾಟಿನೇ ಮಾಡಬೇಕಲ್ಲ. ಆವಾಗವಾಗ ಅದಕ್ಕೇನು ಬೇಕು ಟ್ರೀಟ್ಮೆಂಟ್ ತೊಗೊಳ್ಳೋದು, ಕೆಲಸ ಮಾಡ್ತಾ ಇರೋದು.
ಹ್ಮ್. ವೆರಿ
ಕೆಲಸದಲ್ಲಿದ್ದಾಗ ಅದೆಲ್ಲ ಆಟೋಮೆಟಿಕ್ಕಾಗಿ ಕಮ್ಮಿ ಆಗಿಬಿಡುತ್ತೆ. ನಾವು ಯಾವಾಗ ಕೆಲಸದಲ್ಲಿ ಇರಲ್ವಲ್ಲ ಆವಾಗಲೇ ಅವೆಲ್ಲ ಪ್ರೆಷರ್ಸ್ ಜಾಸ್ತಿ.
ಓಕೆ. ಈಗ ಮುಂದಿನ ಸಿನಿಮಾಗಳಿಗೆ ಹೆಂಗ್ ತಯಾರಿ ಆಗ್ಬೇಕು ಅನ್ನೋದ್ರ ಬಗ್ಗೆ ನೀವು ಡಯಟು ಅದು ಇದು ಅಂತ ಮಾತಾಡಿದ್ರಿಂದ ಕೇಳ್ತೀನಿ. ಈಗ ಹಬ್ಬ ಅಂತ ಸ್ವೀಟ್ ತಿಂತೀರೋ ಅಥವಾ ಅದನ್ನ ಬಂದ್ ಮಾಡ್ತೀರೋ ಹೆಂಗೆ?
ಇಲ್ಲಪ್ಪ, ನಾನು ನಿಜ ಯಾವಾಗಲೂ ನಾನು ಡಯಟೇ ಮಾಡಲ್ಲ. ಯೂಶ್ವಲಾಗಿ ನಾನು ಸ್ವೀಟ್ ತಿನ್ನೋದು ಸ್ವಲ್ಪ ಕಮ್ಮಿನೇ.
ಓಕೆ.
ಆಮೇಲೆ ಹೊರ್ಗಡೆ ಫುಡ್ ನಾನು ಜಾಸ್ತಿ ತಗೊಳ್ಳೋದೇ ಇಲ್ಲ.
ಹ್ಮ್ ಹ್ಮ್ ಹ್ಮ್
ಮನೆ ಫುಡ್ಡೇ ಎಲ್ಲೋದ್ರೂ ಈವನ್ ನಾನು ಬಾಕ್ಸಲ್ಲಿ ಕ್ಯಾರಿಯರ್ ಆದರೂ ಮನೆ ಫುಡ್ ತೊಗೋತೀನಿ.
ಹ್ಮ್ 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 ಹ್ಮ್
ಜಾಸ್ತಿ ಹೊರ್ಗಡೆದು ಪ್ರಿಫರ್ ಮಾಡಲ್ಲ. ಏನೋ ತುಂಬ ವಿಧಿ ಇಲ್ಲ ಅಂದಾಗ ನೋಡೋಣ. ಈವನ್ ನನ್ನ ಮಗನಿಗೂ ಅಷ್ಟೇ ಜಂಕ್ ಫುಡ್ ಜಾಸ್ತಿ ಅಭ್ಯಾಸನೇ ಮಾಡಿಲ್ಲ ಅವನಿಗೆ.
ಹ್ಮ್ ಹ್ಮ್.
ನಾನು ಡಯಟ್ ಮಾಡಲ್ಲ, ಏನು ಇಷ್ಟ ನಮ್ಮ ಮನೆಯಲ್ಲಿ ಮಾಡ್ಕೊಂಡು ತಿಂತೀನಿ, ಹೆಲ್ದಿಯಾಗಿ ತಿಂತೀನಿ.
ಓಕೆ. ನಿಮ್ಮ
ಡಯಟ್ ಅಂತೂ ಮಾಡಲ್ಲ.
ಮಾಡಲ್ಲ ಅಷ್ಟೇ.
ಮಾಡಲ್ಲ. ಡಯಟ್ ಮಾಡಿದ್ರೆ ಫೈಟ್ ಮಾಡೋಕ್ಕೆ ಶಕ್ತಿನೇ ಇರಲ್ಲ
ವೆರಿ ನೈಸ್. ಅದು ಹೆಂಗಿದೆ ಅಂದ್ರೆ ಯಾರು ಡಯಟ್ ಮಾಡಕ್ ಹೋಗ್ಬೇಡಿ ಅಂತ ಹೇಳ್ದಂಗಿದೆ.
ಅಲ್ವಾ? ಅಲ್ವಾ? ಹೌದು.
ಅದೆಲ್ಲ ಯಾಕೆ ರಿಸ್ಕ್?
ಡಯಟ್ ಮಾಡಬೇಡಿ, ಒಳ್ಳೆ ಎಕ್ಸಸೈಸ್ ಮಾಡಿ ಒಪ್ಕೋತೀನಿ, ಡಯಟ್ ಮಾಡೋಕ್ಕೆ ಹೋಗಬೇಡಿ.
ನಿಮ್ಮ ಕರಿಯರ್ಗೆ ನಿಮ್ಮ ಹಸ್ಬೆಂಡ್ ಯಾವ ಥರ ಸಪೋರ್ಟಿವ್ ಆಗಿದ್ದಾರೆ?
I is very supportive, no doubt.
hmm
ನಾನು ಏನೇ ಮಾಡಿದ್ರು, ನಾನು ಸಿನಿಮಾ ಮಾಡಲಿ, ಇವಾಗ ನಾನು ಚೇಂಬರ್ಗೆ ಬಂದಿದ್ದೀನಿ, ಏನು ಮಾಡಿದ್ರು ನನಗೆ ಅವರು ತುಂಬ ಸಪೋರ್ಟಿವ್ ಆಗಿದ್ದಾರೆ.
ಹ್ಮ್ ಹ್ಮ್
ನಿಂಗೆ ಹೆಂಗೆ ಖುಷಿ ಹಂಗಿರು ಅಂತಾರೆ.
ಹ್ಮ್
ಸೊ ಹಾಗಾಗಿ I am very lucky in that case.
hmm hmm hmm
ಏನು ಅವ್ರಿಗೆ ಅವ್ರ ಟೈಮ್ಗೆ ಏನು ಆಗಬೇಕೋ ಅದಾದರೆ ಅವ್ರು ಯಾವುದಕ್ಕೂ ತಲೆ ಕೆಡಿಸ್ಕೊಳ್ಳಲ್ಲ, ಸಪೋರ್ಟ್ ಮಾಡ್ತಾರೆ.
ಹ್ಮ್ ಹ್ಮ್
ನೀನು ಯಾಕೆ ಅಪ್ಸೆಟ್ ಆಗಿದ್ಯಾ, ಈ ಥರ ಎಲ್ಲ ಅಪ್ಸೆಟ್ ಆಗಬಾರ್ದು, ನೀನು ಧೈರ್ಯವಾಗಿ ಮಾಡಬೇಕು ಅಂತ ಸಪೋರ್ಟ್ ಮಾಡ್ತಾರೆ.
ಹ್ಮ್ ಹ್ಮ್. Very nice. ಹೆಣ್ಮಕ್ಳು ನೋಡಿ, ನಿಮ್ಗೆ ಏನಂಥ ಒಂದು ದೊಡ್ಡ ಫಿಲ್ಮ್ ಬ್ಯಾಕ್ಗ್ರೌಂಡು ಇಂಡಸ್ಟ್ರಿಗೆ ಬಂದ್ರೂ ಆ ಥರ ಅಲ್ಲ, ನೀವೇನೋ ಒಂದು ವಿಷನ್ ಇಟ್ಕೊಂಡಿದ್ರಿ, ಅದನ್ನು ಕ್ಲಿಯರ್ ಮಾಡಿದ್ರಿ, ಆ ಥರದೊಂದು ಹುಡುಗಿ ನೀವು. ಇವತ್ತು ಹೆಣ್ಮಕ್ಳು ಸೀಮಿತ ಪ್ರಪಂಚದಲ್ಲಿ ಬದುಕ್ತಾ ಇದ್ದಾರೆ, ಅವ್ರಿಗೊಂದು ಮೆಸೇಜ್ ಕೊಡೋದಾದ್ರೆ ಏನು ಹೇಳಕ್ ಬಯಸ್ತೀರಿ?
ನೀವು ಅಂದ್ಕೊಂಡಿದ್ದನ್ನು ಮಾಡೇ ಮಾಡ್ತೀನಿ ಅನ್ನೋ ನಂಬಿಕೆ ಇಟ್ಕೊಳ್ಳಿ. ಅದೇ ಒಂದು ದಾರಿನಲ್ಲಿ ಸಾಗಿ, ಒಂದು ಛಲ ಇಟ್ಕೊಂಡು ಮುಂದೆ ಹೋಗಿ. ಖಂಡಿತ ನೀವು ಅಂದ್ಕೊಂಡಿದ್ದು ಒಂದು ಗೋಲ್ ರೀಚ್ ಆಗೇ ಆಗ್ತೀರಾ. ಆ ಛಲ ಬಿಡಬೇಡಿ. ಯಾರೋ ಮಧ್ಯದಲ್ಲಿ ನಮ್ಮನ್ನು ಮೈಂಡ್ ಡೈವರ್ಟ್ ಮಾಡ್ತಾರೆ ಅಥವಾ ಇನ್ನೇನೋ ಕಷ್ಟಗಳು ಬರ್ಬೋದು. ಆ ದಾರಿನಲ್ಲಿ ಏನೇ ಬಂದ್ರೂ ನಾನು ಸಾಧಿಸ್ತೀನಿ, ನಾನು ರೀಚ್ ಆಗ್ತೀನಿ ಅನ್ನೋದು ಒಂದೇ ಗೋಲ್ ನೋಡಿ, ಬೇರೆ ಯಾವುದಕ್ಕೂ ನೀವು ಡಿಸ್ಟರ್ಬ್ ಆಗಬೇಡಿ. ಇದಷ್ಟೇ ನಾನು ಹೇಳೋದು. ಯಾವುದಕ್ಕೂ ನಾವು ಕೊರಗಬಾರ್ದು, ಹೆಣ್ಮಕ್ಳು ಎದೆಗುಂದಬಾರ್ದು. ಯಾಕಂದರೆ ಹೆಣ್ಮಕ್ಳಿಗೆ ಸಾಧಿಸೋದು ಇವತ್ತು ತುಂಬಾ ಕಷ್ಟ. ಗಂಡಸ್ರಿಗೆ ಈಸಿ ಅಂತಲ್ಲ, ಅವ್ರಿಗಿರೋಷ್ಟು ನಮಗೆ ಸಮಾಜದಲ್ಲಿ ಅಷ್ಟು ಫ್ರೀಡಮ್ ನಮಗಿಲ್ಲ. ಸೊ ಹಾಗಾಗಿ ನಾವು ಮನೆನೂ ನೋಡಬೇಕು, ಹೊರಗಡೆ ಸಾಧಿಸ್ಬೇಕಂದಾಗ ಎರಡೂ ಜವಾಬ್ದಾರಿಗಳಿದ್ದಾಗ ತುಂಬಾ ಕಷ್ಟ ಅನಿಸುತ್ತೆ. ಆ ಥರ ನಿಭಾಯಿಸಿದಾರಲ್ಲ ಅವರೆಲ್ಲರಿಗೂ ನಾನು ಹ್ಯಾಟ್ಸ್ ಆಫ್ ಹೇಳಕ್ಕೆ ಇಷ್ಟಪಡ್ತೀನಿ ನಿಜವಾಗ್ಲೂ. ಅದೇ ದಾರಿನಲ್ಲಿ ನೀವೇನು ಅಂದ್ಕೊಂಡಿದ್ದೀರ ಅದನ್ನು ನಂಬಿಕೆ ಇಟ್ಟು ಸಾಧಿಸಿ, ಖಂಡಿತ ಸಾಧಿಸ್ತೀರ.
Right, very nice. ಇವತ್ತಿನ ಕಾರ್ಯಕ್ರಮದಲ್ಲಿ ನೀವು ಭಾಗಿಯಾಗಿ ವರಮಹಾಲಕ್ಷ್ಮಿ ಹಬ್ಬದ ಈ ಶುಭ ಸಂದರ್ಭದಲ್ಲಿ ಅತ್ಯದ್ಭುತ ಮಾತುಗಳನ್ನು ಆಡಿದ್ದೀರಿ, ಹೆಣ್ಣು ಮಕ್ಕಳಿಗೆ ಒಂದು ಒಳ್ಳೆ ಸಂದೇಶವನ್ನು ಕೊಟ್ಟಿದ್ದೀರಿ. Thank you so much ಭಾಗಿಯಾಗಿದ್ದಕ್ಕಾಗಿ.
Thank you. ನನಗೂ ಕೂಡ ಇವತ್ತು ವರಮಹಾಲಕ್ಷ್ಮಿ ಒಂಥರ ವಿಶೇಷವಾಗಿತ್ತು. ಮನೆಯಲ್ಲಿ ಪೂಜೆ ಎಲ್ಲ ಮುಗಿಸಿ ಬಂದು ಇಲ್ಲಿ ನಿಮ್ಗಳ ಜೊತೆಗೆ ಒಂದು ವರಮಹಾಲಕ್ಷ್ಮಿನ ಹಂಚ್ಕೊಳ್ಳೋ ಅಂಥ ಒಂದು ಅವಕಾಶ ಸಿಕ್ಕಿದ್ದಕ್ಕೆ ಜಿ ನ್ಯೂಸ್ ಚಾನಲ್ ಅವ್ರಿಗೆ, ಇಡೀ ತಂಡಕ್ಕೆ ಹಾಗೂ ಪ್ರೇಕ್ಷಕರೆಲ್ರಿಗೂ ನಾನು ಧನ್ಯವಾದಗಳನ್ನ ಹೇಳೋಕ್ಕೆ ಇಷ್ಟಪಡ್ತೀನಿ. ನಿಮ್ಮನೆ ಹುಡುಗಿ ಪ್ರಿಯಾ ಹಾಸನ್. ಇಷ್ಟು ದಿನ ನೀವೆಲ್ಲ ಹೇಗೆ ನನ್ನನ್ನು ಎಂಕರೇಜ್ ಮಾಡಿದ್ರಿ, ಇನ್ನು ಮುಂದೆ ಸಹ ನನ್ನನ್ನು ಅದೇ ರೀತಿಯಲ್ಲಿ ಪ್ರೋತ್ಸಾಹಿಸಿ ಅಂತ ನಾನು ಕೇಳ್ಕೊತೀನಿ. ನಿಮ್ಮೆಲ್ರಿಗೂ ವರಮಹಾಲಕ್ಷ್ಮಿ ಒಳ್ಳೆ ವರವನ್ನು ಕೊಡಲಿ ಅಂತ ನಾನು ಆಶಿಸ್ತೀನಿ. Thank you.
So ನೋಡೋದಲ್ಲ, ಪ್ರಿಯಾ ಹಾಸನ್ ಅಂತ ಸಂದರ್ಭದಲ್ಲಿ ಇದುವರೆಗೂ ಕೂಡ ನೀವು ಬಿಂದಾಸ್ ಹುಡುಗಿ ಅಥವಾ ಜಂಬದ ಹುಡುಗಿ ಅನ್ನುವಂಥ ರಗಡ್ ಕ್ಯಾರೆಕ್ಟ್ರಲ್ಲಿ ನೋಡಿದ್ರಿ. ಇವತ್ತು ಪ್ರಿಯಾ ಹಾಸನ್ ಅವರು ಅಪ್ಪಟ ಮಹಾಲಕ್ಷ್ಮಿ ಥರ ನಮ್ಮ ಜೊತೆ ಭಾಗಿಯಾಗಿದ್ದಾರೆ, ಬಹಳ ವಿಶೇಷವಾಗಿ ಕಾಣ್ತಾ ಇದ್ದಾರೆ. ಇನ್ನು ಮುಂದೆ ಅವರು ರುದ್ರಿಯಾಗಿ ನಿಮ್ಮ ಕಣ್ಣು ಮುಂದೆ ಬರ್ತಾರೆ. ಬಹಳ ವಿಶೇಷವಾದ ಪಾತ್ರದ ಮೂಲಕ ಸಿನಿಮಾ ರಂಗಕ್ಕೆ ಒಂದು ರೀತಿ ರೀ ಎಂಟ್ರಿ ಅಂತಾನೆ ಹೇಳ್ಬೋದು. ಅವರ ಮುಂದಿನ ಸಿನಿ ಜರ್ನಿಗೆ ಆಲ್ the very best ಅಂತ ಹೇಳ್ತಾ ಮತ್ತೊಮ್ಮೆ ನಿಮ್ಮೆಲ್ರಿಗೂ ಕೂಡ ವರಮಹಾಲಕ್ಷ್ಮಿ ಹಬ್ಬದ ಶುಭಾಶಯಗಳನ್ನು ತಿಳಿಸ್ತಾ ಇವತ್ತಿನ ಕಾರ್ಯಕ್ರಮವನ್ನು ಮುಗಿಸೋಣ. ನೋಡ್ತಾ ಇರಿ Zee Kannada News, ಸತ್ಯವೇ ಸುದ್ದಿಯ ಜೀವಾಳ.